ಪ್ರೀತಿದ ಶ್ರೋತೃಲೆಗ್ ಇನಿತ್ತ ಕಾರ್ಯಕ್ರಮಗು ಮೋಕೆಡ್ ಎದ್ಕನೊನ್ನುಲೆ ಶ್ರೋತೃಲೆ. ಒಂಜಿ ಪಾತೆರ ಉಂಡು, ಬಲತ್ತ ಕೈಟ್ ಕೊರ್ನವು ದತ್ತ ಕೈಕ್ ಗೊತ್ತಾಯರೆ ಬಲ್ಲಿ ಪಂಡ್. ಉಪಕಾರ ಮಲ್ಪುನ ವಿಷಯಡ್ ನಮ್ಮ ಈ ಇಚಾರನು ಪನ್ಪ. ದಾಯೆ ಪಂಡ ನಮ್ಮ ಏರೆಗ್ ದಾದ ಉಪಕಾರ ಮಲ್ತ ಪಂದ್ ನಮಕ್ಕೆ ತಿರೆರೆ ಬಲ್ಲಿಗೆ, ಅಂಚ ತೆರಿಂಡ ನಮ್ಮುಲೈ ಅಹಂಕಾರ ಪುಟ್ಟುಂಡು ಪನ್ಪಿನಂಚಿನ ಒಂಜಿ ಪಾತೆರ ಉಂಡು. ಯಾನ್ ದಾಯೆ ಇನಿ ಉಪಕಾರ ಪರೋಪಕಾರ ಉಂದೆತ ಬಗೆಟ್ ಪುರ ಪಾತೆರೊಂದುಲ್ಲೆ ಪಂದ್ ನಿಕ್ಲೆಗ್ ಇತ್ತೆನೆ ಗೊತ್ತುಪ್ಪು. ಇನಿ ಎನ್ನೊಟ್ಟುಗು ಇಪ್ಪುನ ಬಿನ್ನೆರು ಸಮಾಜ ಸೇವಕರಾಯಿನ ರಶೀದ್ ವಿಟ್ಲ ಇಂಬೆರು. ಒಲ್ಪಲ ತನನ್ ತಾನು ಗುರ್ತಿಸಾವಂದೆ ಮದೆಟ್ ಬೇನೊಂದುಪ್ಪುನಾರು. ಅರೆನ ಬದುಕದ ತಾದಿದ ಬಗೆಟ್ ಇನಿ ನಮ್ಮ ಒಂತೆ ತೆರಿಯನುಗಾತೆ. ನಮಸ್ತೆ ರಶೀದ್ ವಿಟ್ಲ.
ನಮಸ್ತೆ.
ಇತ್ತೆ ಸಾಮಾನ್ಯವಾದ ನಮ್ಮ ಇತ್ತೆಪುರ ತೂಪುನಾಂಡ ಮಸ್ತ್ ಸರ್ತಿ ಅಲ್ಪ ಅಲ್ಪ ನಮ್ಮ ಈ ಸಮಾಜ ಸೇವೆ ಪನ್ಪಿನಂಚಿನ ಒಂಜಿ ಪುದರ್ ಕೇನೊಂದುಪ್ಪ. ಇರೇನ ದೃಷ್ಟಿಡ್ ಸಮಾಜ ಸೇವೆ ಪಂಡ ದಾದೆ ಎಂಚ ಇಪ್ಪೊಡು ಐತ ಬಗೆಟ್ ಸುರುಕ್ ಪಂದೆ.
ಪ್ರಪ್ರಥಮವಾದ ಎನ್ನನ ಈ ಸ್ಟುಡಿಯೋಗೆಲೆತ್ತನಂಚಿನ akashvani ಸ್ಟುಡಿಯೋದ ಹಿರೇಗ ಬುಕ ಮಾತಾ ಸಿಬ್ಬಂದಿಲಗೆ ಎದ್ಕೊಳೊಂದು ಸೊಲ್ಮೆ ಪಣೊಂದು ಸಮಾಜ ಸೇವೆದ ಬಗ್ಗೆ ಇರು ಪಂಡರ್ ನಮ್ಮ ಮಣಪನ ಕಿನ್ಯ ಬೇಲೆ ದಾಳ ಮಲ್ಲದಾಲ ಸಮಾಜ ಸೇವೆ ದಾಳ ಮಂತುಜಿ ಆಂಡಲ ಇರು ಗುರುತಿಸಾದ ಲೆತ್ತದಾರು. ಸಮಾಜ ಸೇವೆ ಪಂಡ ಇತ್ತೆ ಸುಮಾರು ಟೈಪದ ಸಮಾಜ ಸೇವೆ ಮಂತೊಂದುಲ್ಲೇರು. ದುಂಬು ಮಾತ ಒಂಜಿ ಒಂಜಿ ಆತ್ಮಾರ್ಥ ಅದು ಒಂಜಿ ಸೇವೆ ಮನ್ಪುನಂಚಿನ ಒಂಜಿ ಕೆಲಸ ಇತ್ತಂಡೆ. ಇತ್ತೆ ನಮ್ಮ ಸೋಷಿಯಲ್ ಮೀಡಿಯಾಡ್ ಹೆಚ್ಚಾದ ಸಮಾಜ ಸೇವೆನ ಮಾತ ತೂವೊಂದುಲ್ಲ. ಸೋಷಿಯಲ್ ಮೀಡಿಯಾನ ದುರ್ಬಳಕೆ ಮಣಪಂದೆ ಐನು ಸದ್ಬಳಕೆ ಮಂತದ್ದು ಸಮಾಜ ಸೇವೆ ಮನ್ಪುನ ಏತೋ ಜನಕ್ಕುಲು ಉಲ್ಲೇರು. ಯಾನು ಸಾಧಾರಣ ಒಂಜಿ 25 ವರ್ಷದ ಬುಕ್ಕ ಸಮಾಜ ಸೇವೆ ಮಂತೊಂದು ಇತ್ತುಂಡಲ ಎಂಕೊಂಜಿ ಸೋಷಿಯಲ್ ಮೀಡಿಯಾದ ಪ್ಲಾಟ್ಫಾರ್ಮ್ ಪಂಡ ವಾಟ್ಸಪ್ ಪನ್ಪುನ ಒಂಜಿ ಆ್ಯಪ್ ಬತ್ತನ ಟೈಮುಡು ಎಂಕುಲೊಂಜಿ ಪ್ಲಾಟ್ಫಾರ್ಮ್ ರೆಡಿ ಮಂತದ್ದು ಮರ್ಸಿ ಫ್ರೆಂಡ್ಸ್ ಪಂಡ ಕಾರುಣ್ಯದ ಗೆಳೆಯರುದು ಪನ್ಪೆರ್ ಕನ್ನಡಡ್. ಅಂಚಿನ ಒಂಜಿ ಕಟ್ಟೊಂದು ಎಂಕ್ಲು ಸಮಾಜ ಸೇವೆ ಎತ್ತ ಮಸ್ತ್ ಜನ ಬೇತೆ ಬೇತೆ ಲೆವೆಲ್ಡ್ ಸಮಾಜ ಸೇವೆ ಮಂತೊಂದುಲ್ಲೇರು. ಕೆಲವೇರು ಆರಂಭ ಶೂರತ್ವ ಪನ್ಪುಣ ಪಂಡ ಸ್ಟಾರ್ಟಿಂಗ್ ಬಾರಿ ಇಂಟ್ರೆಸ್ಟ್ ಇಪ್ಪುಂಡು ಇಂಚಿನ ಒಂಜಿ ಮನ್ಪುಣದ ಅಕ್ಲೆಗ್ ಬಾರಿ ಆಸೆ ಇಪ್ಪುಂಡು. ಆಂಡ ಐಟ್ ಅಕ್ಲೆಗ್ ಆಸೆ ಇತ್ತುಂಡಲ ಐನ ಅಕ್ಲೆ ಮುಂದುವರಿಸಾರ ಆವಂದೆ ಆಡೆಗೆ ಅವು ದಾದ ಮನ್ಪುಣೆ ಕಟ್ಟಾಪುಣ ಅಂಚಿನ ಸಂದರ್ಭಲ ಬರ್ಪುಂಡು. ಪ್ರಾರಂಭಿಕ ಹಂತಡ್ ಒಂತೆ ಸಮಾಜ ಸೇವೆದ ಮತ್ತು ಇಂಟ್ರೆಸ್ಟ್ ಇಪ್ಪುಂಡು, ಬುಕ್ಕ ಬುಕ್ಕ ಆ ಇಂಟ್ರೆಸ್ಟ್ ಸೊರಗೊಂದು ಬರ್ಪುಂಡು. ಆಂಡ ನಮ್ಮ ಕಂಟಿನ್ಯೂ ಆದ್ ಜನಕ್ಲೆಗ್ ನಿಸ್ವಾರ್ಥವಾದ ಸೇವೆ ಮಂತುಂಡ ಅವು ಲೈಫ್ ಟೈಮ್ ಉಂತುಂಡು ಪನ್ಪುನ ಒಂಜಿ ಎಂಕಲ್ನ ಒಂಜಿ ಅಭಿಪ್ರಾಯ.
ಇತ್ತೆ ಒಂಜಿ ಪಾತ್ರ ಉಂಡು ದಾದ ಪಂಡ ಬಡಪತ್ತುಡು ಇತ್ತು ನಕ್ಲೆಗ್ ಇಜ್ಜಿಡ ಬಡಪತ್ತುನು ಅನುಭವಿಸಿನಕ್ಲೆಗ್ ಐತ ಬಿಲೆ ಗೊತ್ತುಪ್ಪುಂಡು, ಐತ ಮಹತ್ವ ಗೊತ್ತುಪ್ಪುಂಡು, ಬಡತನ ಪಂಡ ದಾದ ಪಂದ್ ಗೊತ್ತುಪ್ಪುಂಡು. ಇರೆಗ್ ಇಂಚಿನ ಒಂಜಿ ಸೇವೆದ ಕಾರ್ಯ ಮಲ್ಪೊಡಾಂಡ ಇರೆನ ಆ ಬಾಲ್ಯದ ದಿನಕುಲು ಇರೆನ ಎಲ್ಲಿಯಪ್ಪು ಅವು ಎಂಚ ಇತ್ತುಂಡು ರಶೀದ್ರೆ?
ಎಂಕ್ ಪಂಡ ಮಲ್ಲ ಒಂಜಿ ಎಂಕ್ ಒಂಜಿ ಲಾಸ್ ಪಂಡ ಎನ್ನ ಅಮ್ಮ ಆರ್ನ ಮೋನೆ ಯಾಣ ತೂತುಚ್ಚಿ. ಆರು ಯಾನ್ ಒಂಜಿ ವರ್ಷ 2 ತಿಂಗಳು ಇಪ್ಪನಾಗ ತೀರ್ಪೋಯರಿ. ಬುಕ್ಕೊಂಜಿ ಬಾಲೆಗೆ ಡೆಲಿವರಿ ಆಪನ ಟೈಮುಡು ಬಾಲೆಲ ಅಪ್ಪೆಲ ತೀರ್ಪೋಯರು. ಅಂಚ ಅಪ್ಪೆನ ಮೋನೆ ಯಾಣ ತೂತುಜ್ಜಿ. ಅಪ್ಪೆ ಎಂಚಿನ ಆರ್ನ ಸ್ವರೂಪ ಎಂಚ ಅಂದ್ ಪಂಡದು ಎಂಕ್ ಗೊತ್ತುಜ್ಜಿ. ಅಂಚಾದಿಪ್ಪನಾಗ ಎನ್ನನ ಬುಕ್ಕ ಎನ್ನನ ದುಂಬು ಕೊಣತನಾರು ಎನ್ನ ಅಮ್ಮೇರು. ಪಪ್ಪಗ್ ಎಂಕಲ್ನ ಊರುಡು ಒಂಜಿ ಜವಳಿದ ಅಂಗಡಿ ಇತ್ತುಂಡು.
ಹ್ಮ್ ಹ್ಮ್ ಇರೇನ ಊರು ಅಲ್ಪ ಐತ ಬಗ್ಗೆ ಒಂಚೂರು ಪನ್ಲೆ.
ಊರು ಅವೇ ವಿಟ್ಲ. ವಿಟ್ಲ ಪಂಡ ವಿಟ್ಲದ ಕೈತಲ್ ಸೆರಂತಿ ಮಠ ಅಂದ್ ಪನ್ಪುನ ಊರು. ಎನ್ನ ಪಪ್ಪನ ಮೂಲ ಊರು ಸೇರಾಜೆ ಪನ್ಪುನವು. ಐಡ್ದ್ ಬೊಕ್ಕ ಆರು ಬತ್ತದು ಸೆರಂತಿ ಮಠ ಪನ್ಪುನ ಒಂಜಿ ಊರುಡು ಇಲ್ಲು ಕಟ್ಟದು ಕುಳ್ಳೇರು. ಆ ಸಂದರ್ಭಡ್ ಇಂದು ಅಲ್ಪ ಎನ್ನ ಅಮ್ಮ ತೀರ್ಪೋಯಿನ ಡೆಲಿವರಿ ಅದು. ಅಂಚ ಎಂಕ್ ಇತ್ತೆ 47 ವರ್ಷ ಆಂಡ್. ಆರು ತೀರ್ಪೋಯಿನ ಹಿಡ್ದು ಬುಕ್ಕ ಎಂಕ್ಲಿಗೆ ದಾನ ದಾನ ಪಂಡ ಎನ್ನ ಇಂದು ಪಪ್ಪನ ಇಲ್ಲ ಬುಕ್ಕ ಸಮ್ಮಲನ ಇಲ್ಲಲ್ಲ ಅಜ್ಜಿನ ಇಲ್ಲಲ್ಲ ಇಪ್ಪಣಂಚಿನ ಒಂಜಿ ಪರಿಸ್ಥಿತಿ. ಎಂಕ್ಲಿಗೆ ಒಂಜಿ ಅಂಚಿಲತ್ತು ಇಂಚಿಲತ್ತು ಪನ್ಪುನ ಒಂಜಿ ಪರಿಸ್ಥಿತಿ. ಆಂಡಲ ರಡ್ಡಿಲ್ಲಲ್ಲ ಬಾರಿ ಸೋಕುಡು ಎಂಕ್ಲೇನು ತೂವಂತೀರಿ. ಅಮ್ಮಗ ಆಜಿ ಜನ ಜೋಕುಲು. ಯಾ ಮಲ್ಲ ಅನ್ನೆ ಆ ಎನ್ನನು ಬಾರಿ ಪೊರ್ಲುಡು ಎಲ್ಲಿಡ್ದು ಬುಕ್ಕ ಈತು ಮುಟ್ಟ ತೂವೊಂದುಲ್ಲೆ. ಬಾರಿ ಎಂಕ್ ಬೋಡಿತ್ತನ ಮಾತ ವ್ಯವಸ್ಥೆ ಮನ್ಪಂಡ್ ಮಂತದ ಕೊರ್ನೆ ಅಣ್ಣೆನೆ. ಓಡೆ ಮುಟ್ಟ ಪಂಡ ಎನ್ನ ಮದಿಮೇನು ಒಂಜಿ ನಯ ಪೈಸೆ ಖರ್ಚಿಜ ಅಂದ ಮಂತನೆಲ್ಲ ಎನ್ನ ಅಣ್ಣೆನೆ ಎನ್ನ ಮದಿಮೇನು. ಅಪ್ಪಗ ಎಲ್ಲಿ ಇಪ್ಪನಾಗ ಆರ್ಥಿಕ ಸಂಕಷ್ಟ ಇತ್ತುಂಡು. ಆ ಪಪ್ಪಗ್ ಒಂಜಿ ಜವಳಿದ ಅಂಗಡಿ ಇತ್ತುಂಡು ವಿಟ್ಲಡ್, ವಿಟ್ಲದ ಮೈನ್ ರೋಡ್ ಪರಾ ಜವಳಿದ ಅಂಗಡಿ. ಯಾರು ಸುಮಾರು ಒಂಜಿ 50 ವರ್ಷ ಆ ಜವಳಿದ ಅಂಗಡಿ ಬೇಲೆ ಇಂದು ಪಂಡ ಬೇಲೆತ್ತು ಸ್ವಂತ ಅದನ್ನ ನಡತಂತಿನ ಅವ್ರೊಂಜಿ ಪರ ಅಂಗಡಿ. ಆ ಅಂಗಡಿ ಇಪ್ಪನಾಗ ಎಂಕ್ಲು ಶಾಲೆಗೆ ಪೋವೊಂದಿತ್ತಿನ ಟೈಮುಡು ಎಂಕ್ಲೆಗ್ಲ ಒಂತೆ ಕಷ್ಟ ಇಪ್ಪುನ ಟೈಮುಡು ಯಾನ್ ಎಲ್ಲಿ ಇಪ್ಪುನಾಗನೆ ಐಸ್ ಕ್ಯಾಂಡಿ ಮಾರ್ನಲ ಉಂಡು ಪ್ರೈಮರಿ ಸ್ಕೂಲ್ ಪೋದಿಪ್ಪುನಾಗ.
ಹ್ಮ್ ಹ್ಮ್
ಐಡ್ದು ಬುಕ್ಕ ಇಂದು ಮೀನು ಮಾರ್ನಲ ಉಂಡು. ಪಜಿ ಮೀನು ಕಟ್ಟೆದಲ್ಪ ಕುಲ್ಲುದು ಬೈಯಡು ಶಾಲೆ ಬುಡ್ನಡ್ದು ಬುಕ್ಕ ಮಾರ್ನಲ ಉಂಡು. ಬುಕ್ಕ ಸಮ್ಮಾಲನ ಅಜ್ಜಿನ ಇಲ್ಲ ಅಲ್ಬೋದು ಅಲ್ಪ ಸಮ್ಮಾಲೆಗೆ ಕೋರೆ ಇತ್ತುಂಡು. ಆರು ಒಂತೆ ಸ್ಟ್ರಿಕ್ಟ್ ಜನ. ಆರ್ನ ಕೋರೆಡ್ ಯಾನ್ ಕಲ್ಲನ್ನು ಲೋಡ್ ಮಣ್ಪಣ ರೈಟ್ರ್ ಆದ ಕೆಲಸ ಮಂತದಲ ಮಸ್ತ್ ಬೆಂತನಂಚಿನ ಒಂಜಿ ಅನುಭವ ಉಂಡು. ಅಂಚ ಬೆಂದು ಬೆಂದು ಆ ಒಂಜಿ ಅಪಗದ ಅನುಭವ. ಅಪ ಪಂಡ ಎಂಕ್ಲು ಆಲೆಗ್ ಇಂದು ಗೊಬ್ಬರ ಮನ್ಪುನವು, ಇಂದು ಬಜೆ ಪೆಜುನವು, ಬೊಕ್ಕ ಅಂಚಿನ ಸುಮಾರು ಕೆಲಸ. ಬೊಕ್ಕ ಎಂಕ್ಲು ಕಲಂಜಿ ಮಲೆ ಕಾಡ್ಬೋದು ಅಲ್ಪಡ್ದು ಕಣಕ್ ಗೊಣಪುಣ ಇಂಚಿನ ಮಾತ ಮಸ್ತ್ ಕೆಲಸ ಮಂತೊಂದಿತ್ತ ಇಲ್ಲಿ ಪುನಾಗ. ಅಂಚ ಅದು ಮಲ್ಲ ಒಂದು ಬತ್ತ ಒಂಜಿ ಹಂತಗ್ ಬತ್ತಾನಾಗ ಎನ್ನ ಪಪ್ಪ ಬಂಡೇರು ಎಂಕ್ ಅಂಗಡಿ ನಡಪೇರ ಆಪುಜಿ ಈ ಮುಂದುವರಿಸೋಡು. ಐಟ್ ಒಂಜಿ 10 ವರ್ಷ ಮುಂದುವರಿಸೋದು. ಮತ್ತೆ ಸಮಾಜ ಸೇವೆ ಜತ್ತನ ಐಡ್ದುಕ್ಕ ಅಂಗಡಿದ ಒಂತ ಲಾಸ್ ಅಂಡ್ ಲಾಸ್ ಐನ ಹಿಡ್ದು ಬುಕ್ಕ ಆ ಅಂಗಡಿ ಎಂಕ್ಲು ಯಾನ್ ಬಾಡಿಗೆ ಕೊರಿಯೆ. ಬುಕ್ಕ ವಾಪಸ್ ಯಾನ್ ಇಂಚ ಹೊರ ಒಂಜಿ ಟೈಮುಡು 2000 ಇಸವಿಡು ಒಂಜಿ ಪೇಪರ್ಡ್ ಒಂಜಿ 5 ವರ್ಷ ರಿಪೋರ್ಟರ್ ಆದ್ ಬೆಂತೆ. ಪಂಡ ಎಲ್ಲಿ ಇಪ್ಪುನಾಗ ಎಂಕ್ ಬರೆಪುನ ಒಂಜಿ ಹವ್ಯಾಸ ಇತ್ತು.
ಹವ್ಯಾಸ ಇತ್ತು.
ಅಂಚಾದಿಪ್ಪುನಾಗ ಪೇಪರ್ ಒಂಜಿ ಚಾನ್ಸ್ ತಿಕ್ಕಂಡು 5 ವರ್ಷ ಆಯ್ತು ರಿಪೋರ್ಟರ್ ಆದಿತ್ತೆ.
ಹ್ಮ್ ಹ್ಮ್
ಅಂಚೆ ಅದು ಇಂಚನೆ ಮುಂದುವರಿಸು ಅಂದಿತ್ತೆ. ಬ್ಯಾಂಗ್ಳೂರ್ಡ್ ಒಂಜಿ ಎಲ್ಲೆ ಮಟ್ಟಡ್ ಒಂಜಿ ಬಿಸ್ನೆಸ್ ಪಾರ್ಟ್ನರ್ಶಿಪ್, ಎನ್ನ ಫ್ರೆಂಡ್ ಉಳ್ಳೇರು, ಬೊಕ ಎನ್ನ ಕಸಿನ್ ಮಾತ ಉಳ್ಳೇರು. ಒಟ್ಟಿಗೆ ಒಂಜಿ ಪಾರ್ಟ್ನರ್ಶಿಪ್ ಹೋಟೆಲ್ ಪಂಡ ಲಾಡ್ಜಿಂಗ್ ಬೋರ್ಡಿಂಗ್ ಬಿಸ್ನೆಸ್ ಮಂತೊಂದುಲ್ಲ. ಒಂಜಿ ರಡ್ಡ್ ಮೂಜಿ ದಿಕ್ಕಡ್ ಅವು ಆ ಕೆಲಸ.
ಯಾನಿತ್ತೆ ಅವೇನೆ ಪಾತ್ರ ದಾದಾಂಡಲ ಒಂಜಿ ಸಮಾಜ ಸೇವೆ ಅಂಚಿನ ಪೂರ ಬೇಲೆ ಮಲ್ಪುನವು ಬಲ್ಲ ವಿಷಯ ಅತ್. ಆಂಡ ಐಕ ಫಂಡ್ ಉಂಡತೆ, ಐಕೊಂಜಿ ಕಾಸು ಸಂಪೊಲಿಪುನೆ, ಫಂಡ್ ಕಲೆಕ್ಟ್ ಮಲ್ಪುನೆ, ಅವು ಮಲ್ಲ ವಿಚಾರ.
ಎಂಕಿ ಸಮಾಜ ಸೇವೆ ಪಣ್ಣಾಗ ಎನ್ನ ಪಪ್ಪ ಎಲ್ಲಿ ಇಪ್ಪುನಾಗನೆ ಅಂಗಡಿಡ್ ಒಂಜಿ ಸೋಷಿಯಲ್ ಆದ್ ಕೆಲಸ ಮಂತೊಂದಿತ್ತಿನಾರು. ಎಂಕಲ ಅಂಗಡಿ ಮಾತೆರ್ಲ ಹಿರಿಯರ್ ನಕ್ಲು ಬತ್ತದ ಕೂಡೊಂದಿತ್ತೇರು. ಪಪ್ಪ ಅಕ್ಲೆಗ್ ಮಾತ ಚಾ ಕೊರ್ದು, ಅಕ್ಲೆಂಡ್ರ ಪಾತೆರ್ದು, ಅಕ್ಲನದಾಯ್ತ ಆ ಸೋಷಿಯಲ್ ಸರ್ವಿಸ್ ಬಗ್ಗೆ ಅಪ್ಪಗನೆ ಪಾತ್ರ ಅಂದ್ರೆ ಪಪ್ಪಲ ಮಂತೊಂದಿತ್ತೇರು. ಅವು ಪಂಡ ಆರ್ನ ಒಂಜಿ ಇಂದು ಬೇತನೆ ಇತ್ತಂಡೆ, ಒಂಜಿ ಫೀಲ್ಡ್ ಬೇತನೆ ಇತ್ತಂಡೆ. ಐದು ಬೊಕ ಅಣ್ಣೆ ದಾದ ಮಂತೊಂದು ಇತ್ತಿರು ಪಂಡ, ಅಣ್ಣೆ ಸೌದಿ ಅರೇಬಿಯಾಡ್ ಸ್ಟಾರ್ಟಿಂಗ್ ಇತ್ತೇರು, ಬೊಕ ದುಬೈಡ್ಲ ಇತ್ತೇರು, ಇತ್ತೆ ಕತ್ತಾರ್ಡುಲ್ಲೇರು. ಆ ಅಣ್ಣೆ ಮಾಮೂದು ಪಂಡದ ಪುದಾರ್. ಆರು ದಾದ ಪಂಡ ಭಾರಿ ಎಂದು ಗುಟ್ಟುಡು ಸುಮಾರು ಜನಕ್ಕೆ ಎಂಕಲ ಫ್ಯಾಮಿಲಿ ಅತ್ತಂದೆ ಪಿದಾಯ್ದಕ್ಲೆಗ್ಲ ಒಂಜಿ ಕಾಸು ಎನ್ನಡ ಪನ್ಪುನ, ಈತ್ ಕಾಸು ಕಟ್ಪುಡುದು, ಅವು ಅಕ್ಲು ಬಾರಿ ಕಷ್ಟಡುಲ್ಲೇರು, ಅಕ್ಲೆ ಕೊಂತು ಕೊರೊಡು ಕೊರೊಡು ಪಂಡದು. ಅವು ಎಂಕೊಂಜಿ ಇನ್ಸ್ಪಿರೇಷನ್ ಅಂಡ್ ಪಂಡ ಅಣ್ಣೆ ಇಂಚ ಮಂತೊಂದುಲ್ಲೇರು ಅಂಚೆ ಎಂಕಲ ದಾಯ್ತಲ್ಲ ಮನ್ಪುಗ ಪಂಡದು. ಎನ್ನನ ಈ ಸಮಾಜ ಸೇವೆಗೆ ಫಸ್ಟ್ ಯಾನ್ ಬತ್ತನೆ ಎಂಕಲ್ನ ವಿಟ್ಲಾಡ್ ಲಯನ್ಸ್ ಕ್ಲಬ್ ಒಂದು ಪಂಡದ ಆಯ್ತು ಅಂಡರ್ಡ್ ಲಿಯೋ ಕ್ಲಬ್ ಇತ್ತಂಡೆ. ಐಟ್ ಸ್ಟಾರ್ಟ್ ಮಂತ ಎಂಕಲ ಫ್ರೆಂಡ್ ಸರ್ಕಲ್ ಮಾತ ಇತ್ತಾರೆ. ಐಡ್ದ್ ಬುಕ್ಕ ಜೂನಿಯರ್ ಚೇಂಬರ್ ಪಂಡದು ಐಟ್ JCI Vitla ಐಟ್ 2000 ಇಸವಿಡ್ 25 ವರ್ಷ ಅಂಡ್ ಅಪ್ಪಗ ಸೇರ್ದು. ಅಪ್ಪಗ ಒಂತೆ ಸ್ಟೇಜ್ the ಬರ್ತ ನಾವು ಅಲ್ಪ ಪಾತ್ರನ ಮಾತ ಒಂತೆ ಪೋಡಿಗೆ ಇತ್ತು. ಅವು JC ಹಿಡ್ದಾದು ಸರಿ ಅಂಡ್ ಅಂಚನೆ ಅದು ಅದು JC the president ಆಯನ್ 2010. ಅಂಚನೆ ದುಂಬು ಪೋದು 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 ಯಾನೇ ಒಂಜಿ ಸ್ವಂತ ಅದು ಒಂಜಿ ಟ್ರಸ್ಟ್ ದಾಯ್ತಲ್ಲ ಮಣ್ಪೋಡು, ಐತ ಮೂಲಕ ಕೆಲಸ ಮಾಡ್ಪೋಡು ಪಂಡದು. ಅಂಚ ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ ಅಂದ್ ಮಂಡದು 2013 ಮಂತ. ಅವೇ ಏನ್ ಪಂಡೆ ಸ್ಟಾರ್ಟಿಂಗ್ ವಾಟ್ಸಪ್ ಮೂಲಕ ಒಂಜಿ ಪ್ಲಾಟ್ಫಾರ್ಮ್ ಮಂತನ. ಎಂಕ್ ಈ ಸಮಾಜ ಸೇವೆಡ್ ಒಂಜಿ ಇನ್ಸ್ಪಿರೇಷನ್ ಪಂಡ ಯಾನ್ ಪಪ್ಪ ಅಣ್ಣೆ ಪಂಡೆ. ಅಂಚನೆ ಎಂಕ್ ಎನ್ನ ಒಂಜಿ ಅನೀಫಾಜಿ ಗೋಲ್ತಮಜಲ ಪಂಡದುಲ್ಲೇರು, ರಾಜಾಜಿ ಇಂಡಸ್ಟ್ರೀಸ್. ಆರ್ ಮಸ್ತ್ ನಮ್ಮ ಕರಾವಳಿ ಸಮಾಜ ಸೇವೆ ಮನ್ಪುನಾರು ಹಿರಿಯರು. ಆರು ಎನ್ನನ ಒಂಜಿ ಜಮಿಯತುಲ್ ಫಲ ಪನ್ಪುನ ಒಂಜಿ ಶೈಕ್ಷಣಿಕ ಸಂಸ್ಥೆಗೆಲ್ಲ ಸೇರ್ಸಾಯರು. ಐದು ಬುಕ್ಕ ಎಂಕಲ ಸಮಾಜ ಸೇವೆ ಎಂ ಫ್ರೆಂಡ್ಸ್ ಇಡ್ಲ ಜಮಿಯತುಲ್ ಫಲ ಬುಕ್ಕ ಸುಮಾರು ರೋಟರಿ ಕ್ಲಬ್ ಅದಿಪ್ಪು ಬೇತೆ ಬೇತೆ ಸಂಘ ಸಂಸ್ಥೆಗಳುಲ್ಲ ಎಟ್ಟು ಮಾತ ಸಕ್ರಿಯ ಕಾರಣ ಅಂಡ್. ಈ ಎಂ ಫ್ರೆಂಡ್ಸ್ ಯಾನು ಸ್ಟಾರ್ಟ್ ಮಂತಂಡಲ್ಲ ಮಾತೆರ್ನಲ ಎಂಕಲ ಸಮಾನ ಮನಸ್ಕ ಸದಸ್ಯರ್ನ ಹಿಂದೆ ದಾಡ್ದು ಇಂದು ಇತ್ತೊಂಜಿ 12 ವರ್ಷಡ್ ಮಸ್ತ್ ಕೆಲಸ ಮಂತ. ಕರಿನ ಒಂಜಿ 8 ವರ್ಷಡ್ ಬುಕ್ಕ ಎಂಕ್ಲು ಡೈಲಿ ಒಂಜಿ ಪಾಪದನಕ್ಲು ಒಂಜಿ ಫುಡ್ ಕೊರ್ಪುಣ.
ರೋಗಿಲೆಗ್ ಒಣಸು ಕೊರ್ಪುನೆ, ಆಸ್ಪತ್ರೆ ಬೆಡ್ ಜೆತ್ತುಪುನಕ್ಲೆಗ್ ಒಣಸು ಕೊರ್ಪುನೆ, ಅವು ಪೂರ ನಮ್ಮ ಸಾಮಾನ್ಯವಾದ ಸಮಾಜ ಸೇವೆದ ಆ ಒಂಜಿ ಮರ್ಗಿಲಿಡು ತೂಪ. ಆಂಡ ನಿಕ್ಲೆನೊಂಜಿ ವಿಶೇಷದಾದ ಪಂಡ ರೋಗಿನೊಟ್ಟಿಗೆ ಏರು ಉಲ್ಲೆರ, ರೋಗಿ ನೇರ ಆರೈಕೆ ಮಲ್ಪೆರ, ಅಕ್ಲೆಗೊಂಜಿ ಒಣಸು ಕೊರ್ಪುನೆ, ಅಕ್ಲೆಗೊಂಜಿ ಪೊರ್ತು ನುಪ್ಪು ಕೊರ್ಪುನಂಚಿನ ಒಂಜಿ ಬೇಲಿನ ನಿಕ್ಲು ಮಲ್ತೊಂದುಲ್ಲರು. ಇತ್ತೆ ನಮ್ಮ ವೆನ್ಲಾಕದ ಕೈತಲ್, ಸರ್ಕಾರಿ ಆಸ್ಪತ್ರೆದ ಕೈತಲ್ ಪೋದು ತೂಪುನಾಂಡ ಮಧ್ಯಾಹ್ನದ ಪೊರ್ತು ದುಪ್ಪು ಇಜ್ಜಿಂಡ ರಾತ್ರಿದ ಪೊರ್ತು ದುಪ್ಪು ಒಂಜಾತ್ ಜನ ರೋಗಿಲೆನ ಪೋಷಕರು ಬತ್ತದಲ್ಪ ಸಾಲು ಉಂತು ದುಪ್ಪುವೆರು. ಅವೇನು ತೂನ್ನಗನೆ ಒಂಜಿ ನಮೂನೆ ಖುಷಿಲ ಆಪುಂಡು. ದಾಯಪಂಡ ರೋಗಿಲೆನ ಆರೈಕೆ ಮಲ್ಪೆರೆ ಇಲ್ಲದಕ್ಲಿಪ್ಪೇರು, ಆಂಡ ಆ ರೋಗಿನ ಆರೈಕೆ ಮಲ್ಪುನಕ್ಲೆಗ್ಲ ಒಂಜಿ ಪೊರ್ತು ನುಪ್ಪು ಕೊರೊಡು ಪನ್ಪುನಂಚಿನ ಒಂಜಿ ಯೋಚನೆ ನಿಕ್ಲೆಗ್ ದಾಯ ಪುಟ್ಟುಂಡು, ಎಂಚ ಸುರುವಾಂಡವು?
ನಮ್ಮ ಈ ಎಂಪ್ರೆನ್ಸ್ ಟ್ರಸ್ಟ್ಗೆ 12 ವರ್ಷ ಅಂಡ್ 12 ವರ್ಷ ಎಂಗ್ಲು ಸ್ಟಾರ್ಟ್ ಮಂತನೆ ಮಾತ ಹಾಸ್ಪಿಟಲ್ ಇಪ್ಪಣ ಅಂಚಿನ ಬಡ ರೋಗಿಲು ಇರತ್ತ, ಅಕ್ಲಿಗೆ ಹೆಲ್ಪ್ ಮಾಡ್ಪೇರ ಅಂದ್ ಬಂಡದು ಸ್ಟಾರ್ಟ್ ಮಂತನೆ. ಅಂಚೆ ಹೆಲ್ಪ್ ಮಂತೊಂದು ಇಪ್ಪನಾಗ ಎಂಗ್ಲು ಡೈಲಿ ವೆನ್ಲಾಕ್ ಹಾಸ್ಪಿಟಲ್ಗಳ ಪೋಂದಿಲ್ಲ ಇತ್ತ, ಮಾತ ಪ್ರೈವೇಟ್ ಹಾಸ್ಪಿಟಲ್ಗಳ ಪೋಂದಿತ್ತ. ಬಟ್ ಎಂಕ್ಲು ವೆನ್ಲಾಕ್ ಹಾಸ್ಪಿಟಲ್ ಪೋದಿಪ್ಪನಾಗ ಒಂಜಿ ಎಂಕ್ಲು ಒಂಜಿ ಸೀನು ತೂಯಿ ಅಲ್ಪ. ದಾದ ಪಂಡ ಈ ರೋಗಿಲ್ನ ಅಟೆಂಡರ್ಸ್ ರೋಗಿಲ್ ಅಲ್ಪ ಜಾಸ್ತಿ ಇಪ್ಪಣ ಒಲ್ಪದಗ್ಲ ಪಂಡ ಈ ಬಿಜಾಪುರ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆ ಇಂಚಿನ ಏರಿಯಾಡ್ ಒಂಜಿ ಎಂಕಲ್ನ ದಕ್ಷಿಣ ಕನ್ನಡ ಜಿಲ್ಲೆದಕ್ಲು ಕಮ್ಮಿ ಅಲ್ಪ. ಜಾಸ್ತಿ ಅದು ಅಂಚಿದಕ್ಲ ಬೊಕ ಕಾಸರಗೋಡು, ಕಣ್ಣೂರು ಡಿಸ್ಟಿಕ್ ದಕ್ಲು ಉಳ್ಳೇರು, ಈ ಮಡಿಕೇರಿ ದಕ್ಲ ಉಳ್ಳೇರು. ಒಂಜಿ 10-15 ಜಿಲ್ಲೆ ಹಿಡಿದು ಜನ ಬರ್ಪೇರು ಅಡೆಗೆ. ಬತ್ತಂಡ ಅಕ್ಲು ಎಮರ್ಜೆನ್ಸಿ ಅದು ಬರ್ಪುಣೆ, ಅಕ್ಲೆಡ ಕಾಸ್ದಲ ಇಪ್ಪುಜಿ, ಬಜ್ಜಿ ಬಡವೇರು ಬಾರಿ ಕಷ್ಟ ಇಪ್ಪುಣಕ್ಲು. ಅಂಗ್ಲು ಕಾಸಿಜ್ಜ ಅಂದ್ರೆ ಬಣ್ಣಾಗ ಮುಲ್ಪ ಬತ್ತದ ಒಣಸುಗೆ ಅಕ್ಲೆಗ್ ಖರ್ಚು ಮನ್ಪೆರದಾಲ ಇಪ್ಪುಜಿ ಅಕ್ಲೆಡ. ಇವನ್ ಓಡೆ ಮುಟ್ಟ ಪಂಡ ಅಕ್ಲು ಒಂಜಿ ಬೆಡ್ಶೀಟ್ಲ ಕೊಣತ ಇಪ್ಪುಜೆರು. ಈ ರೋಗಿಗೆ ಬೆಡ್ ಇಪ್ಪುಂಡು ವಾರ್ಡ್, ಬೊಕ್ಕ ರೋಗಿಗೆ ಗೌರ್ಮೆಂಟ್ ಒಂಜಿ ನುಪ್ಪು ಕೊರ್ಪುಂಡು, ಮೂಜಿ ಪೊರ್ತುಲ ಕೊರ್ಪುಂಡು. ಬಟ್ ರೋಗಿಲ್ನ ಒಟ್ಟಿಗೆ ಇಪ್ಪುನಕ್ಲೆ ನುಪ್ಪಿಜಿ. ಎಂಕ್ಲು ಇಂಚನೆ ವೆನ್ಲಾಕ್ ಹಾಸ್ಪಿಟಲ್ ಪೋದಿಪ್ಪುನಾಗ ಅಲ್ಪ ತೂಯಿನಂಚಿನ ಒಂಜಿ ಸೀನದಾದ ಪಂಡ ಈ ರೋಗಿಲ್ನ ಎಂಕ್ಲೆಗ್ ಎಂಕ್ಲ ಒಂಜಿ ಮೆಂಬರ್ ಉಲ್ಲೇರು ಡಾಕ್ಟರ್ ಮುಬಶೀರ್ ಅಂದ್, ಆರು ಹಿಂದಿನ ಒಂಜಿ ಸೂಚನೆ ಕೊರಿಯರು. ಕೊರ್ದನ ಎಂಕ್ಲು ಒಂಜಿ ಸರ್ವೆ ಮಂತಲ್ಪ ಸರ್ವೆ ಮನ್ಪುನಾಗ ಈ ರೋಗಿಲ್ಗ್ ತಿಕ್ಕುನಂಚಿನ ದಾದ ನುಪ್ಪುಂಡು ಐನ ಅಕ್ಲು ಶೇರ್ ಮಂತದ ಅಕ್ಲ ತಿನ್ನೊಂದಿತ್ತೀರಿ ಅಕ್ಲನ ಒಟ್ಟಿಗೆ ಇತ್ತನಕಲ್ಲ. ಇಂದುಲಾ ತೂಯ ಬೊಕ ಕೆಲವು ರೋಗಿಲ್ನ ಅಟೆಂಡರ್ಸ್ ಕೈತಲಿಪ್ಪುನ ರೈಲ್ವೆ ಸ್ಟೇಷನ್ ಪೋದು ಅಲ್ಪ ಇಂದು ದಾದ ಭಿಕ್ಷೆ ಬೇಡ್ನಂಚಿನ ಬುಕ್ಕ ಹಂಪನ ಕಟ್ಟೆಗೆ ಪೋದು ಇಂಚ ಮಾತ ತೂವೊಂದು ಅಕ್ಲು ಬಾರಿ ಕಷ್ಟ ಇಪ್ಪುನಂಚಿನ ಜೀವನ ತೂವೊಂದು ನನಗ ಎಂಕ್ಲು ದಾಯಗ ಅಲ್ಪ ಒಂಜಿ ಒಣಸದ ಇಂದು ಸ್ಟಾರ್ಟ್ ಮಾಡ್ಪ ಒಂಜಿ ಕಾನ್ಸೆಪ್ಟ್ 3 ತಿಂಗಳಿಗೆ ಎಂಕ್ಲೇ ಫಂಡ್ ಮಂತದು ಎಂಕ್ಲನ ಉಳ್ಳಾಯ ಇಂದು ಮಂತದ್ದು ಎಂಕ್ಲು ಸ್ಟಾರ್ಟ್ ಮಂತ. ಡೈಲಿ ಒಂಜಿ 500 ಜನ ಉಳ್ಳೇರು, 400 ಹಿಡಿದು 500 ಜನ ಫಲಾನುಭವಿಲು ಉಳ್ಳೇರು.
ಐಕ್ ಪ್ರತಿಕ್ರಿಯೆ ಎಂಚ ಬತ್ತುಂಡು?
ಅವೇ ಈ 3 ತಿಂಗಳಿಗೂ ಸ್ಟಾರ್ಟ್ ಮಂತೀನಿ ಸ್ಟಾರ್ಟಿಂಗ್ ಅವು ಎಂಕ್ಲೆಗ್ ದಾದ ಪಂಡ ಎಂಕ್ಲೆಗ್ ಇಂದನ್ನು ಮುಂದುವರಿಸಾರ ಸಾಧ್ಯ ಇಜ್ಜಿ ಇರುತ್ತೆ ಎಂಕ್ಲೆ. ಪಂಡ ಎಂಕ್ಲೆಗ್ ಅಪಗ ಸ್ಟಾರ್ಟಿಂಗ್ ಒಂಜಿ ದಿನಕ್ಕೂ ಒಂಜಿ ಪೊರ್ತುದ ಫುಡ್ಡುಗು ಎಂಕ್ಲು 7,500 ರೂಪಾಯಿ ಅಸಲು ಬರೋಂದಿತ್ತುಂಡು, ಖರ್ಚು ಬರೋಂದಿತ್ತುಂಡು. ಬೊಕ್ಕ ಎಂಕ್ಲು ಡೈಲಿ ಒಂಜಿ ಕೂಪನ್ ಕೊರ್ಪುನ ಒಂಜಿನ ಸಿಸ್ಟಮ್ ಪಂಡ ಪಿದಾಯಿದಕ್ಲು ಬರಿಯರ ಬಲ್ಲಿ ಮಾತಾ ಬೆಡ್ಗೆ ಬೋದು ಒಂಜಿ ಕೂಪನ್ ಕೊರ್ಪುನ ಸಿಸ್ಟಮ್ ಉಳ ಮಂತ ಐಕ್ ಒಂಜಿ ಸ್ಟಾಫ್ ಮಾತ ದಿಡರ. ಅಂಚಾದಿಪ್ಪನಾಗ ಫಸ್ಟ್ಗೆ ಎಂಕ್ಲು ಕ್ಯಾಟ್ರಿಂಗ್ ಕೊರ್ದಿತ್ತ. ಇತ್ತೆಲ್ಲ ಆರೆ ಮಂತೊಂದಿಲ್ಲ, ಬಟ್ ಎಂಕ್ಲ ಸ್ವಂತ ಕಿಚನ್ ಉಂಡು ಸೌ ಪಂಡದು. ಬಯ್ಯಡ ಎಂಕ್ಲು 6 ಗಂಟೆಗೆ ಆ ಫುಡ್ ಅಲ್ಪ ಮಾತೆರೆಗಳ ಪಟ್ಟುನಂಚಿನ ಕಾರ್ಯಕ್ರಮ. ಐಟ್ ಎಂಕ್ಲು 3 ತಿಂಗಳು ಮಂತದ ಆನಾಗ ಎಂಕ್ಲಿಗೆ ಮಸ್ತ್ ಜನ ಉಂತ ಹೊಡ್ಚಿ ಪಂಡೇರು. ಅಂಡ ಎಂಕ್ಲು ಪಂಡ ಎಂಕ್ಲಿಡ ಫಂಡ್ ಇಜ್ಜಿ, ಎಂಕ್ಲು ಕೈಡದೆ ಪಾಡ್ದು ಮನ್ಪುಡತ್ತೆ ಇಂಚೆ ಮನ್ಪುಂಡು ಇಜ್ಜಿ ಆಪುಂಡು ಪಂಡದು ಉಂಡತ್ತ. ಎಂಕ್ಲ್ ನೈಟ್ ಅಜಿಪ ಜನ ಈ ಮೆಂಬರ್ಸ್ ಉಳ್ಳೇರು ಎಂ ಫ್ರೆಂಡ್ಸ್. ಐಟ್ ಒಂಜಿ 20-25 ಜನ ಗಲ್ಫ್ಡ್ NRI members ಉಳ್ಳೇರು. ಅಕ್ಲು ಐಟ್ ಕೆಲವೇರು ಎಡ್ಡೆ ಡೋನರ್ಸ್, ಎಡ್ಡೆ ಬಿಸ್ನೆಸ್ ಮ್ಯಾನ್ ಅಕ್ಲು. ಅಕ್ಲು ಪಂಡೇರು ಇಂದನ ಉಂತಾಡ್ಚಿ ಎಂಕ್ಲ ಸೇರೋಣ ಪಂಡದು ಅಕ್ಲು ಎಂಕ್ಲಿಗೆ ಸಪೋರ್ಟ್ ಮಾಡ್ತೀರಿ. ಸಪೋರ್ಟ್ ಮಾಡಿದ ನಿರಂತರ ಮುಂದುವರಿಸ ಎಂಕ್ಲು. ಮುಂದುವರಿಸ ಮಿಡ್ಲಡ್ ಒಂಜಿ 4 ವರ್ಷ ಆನಾಗ ಎಂಕ್ಲಿಗೆ ಒಂಜಿ ಬ್ರೇಕ್ ತಿಕ್ಕಂಡು. ಅಪ್ಪಗ ಎಂಕ್ಲ ಫಂಡ್ ಮಾತ ಖಾಲಿ ಅಂಡ್ ಹೊಸ ಫಂಡ್ ಬರೆಯಲು ಸ್ಟಾರ್ಟ್ ಆಯ್ತು. ಅಪ್ಪಗ ಎಂಕ್ಲು ಒಂಜಿ ಕುಡ್ಲದ ಡೋನರ್ಸ್ನ್ಲ ಬುಕ್ಕ ಎಂಕ್ಲ NRI ಡೋನರ್ಸ್ನ್ಲ ಸೇರ್ಸೋದು ಒಂಜಿ ಮೀಟಿಂಗ್ ಮಂತ. ಐಟ್ ಎಂಕ್ಲ ಎಡ್ಡೆ ರೆಸ್ಪಾನ್ಸ್ ತಿಕ್ಕಂಡು, ಒಂಜಿ ವರ್ಷಗ ಆಪುನ ಫುಡ್ದ ಅಮೌಂಟ್ ತಿಕ್ಕೊಂಡು ಅಂಚನೆ ಮುಂದುವರಿಸಾಂಡ್. ಇತ್ತ ಎಂಕ್ಲು ಪ್ರತಿ ವರ್ಷ ಈ ರಂಜಾನ್ ತಿಂಗಳು ಒಂಜಿ ವರ್ಷಗ ಆಪುನಂಚಿನ ಒಂಜಿ 35 ಲಕ್ಷ ರೂಪಾಯಿನ ಆ ರಂಜಾನ್ ತಿಂಗಳು ಎಂಕ್ಲು ಕಲೆಕ್ಷನ್ ಮನ್ಪ ಎಂಕ್ಲ ಮೆಂಬರ್ಸ್ ಉಳೈ. ಎಂಕ್ಲ ಮೆಂಬರ್ಸ್ ಐಟ್ ಒಂಜಿ 75% ಎಂಕ್ಲ ಮೆಂಬರ್ಸ್ ಕೊರ್ಪೇರು. ಒಂಜಿ 25% ಬೇತೆ ಪಿದಾಯ್ದ ಡೋನರ್ಸ್ಲ ಎಂಕ್ಲ ಅಮೌಂಟ್ ಕೊರ್ದು ಆ ಒಂಜಿ ಅಮೌಂಟ್ನು ಪ್ರತಿ ವರ್ಷಲ ಕಲೆಕ್ಟ್ ಮಂತದ್ದು ಡೈಲಿ ಒಂಜಿ ದಿನಲ. ಇತ್ತೆ ಕೋವಿಡ್ ಟೈಮ್ ಏರ್ಲ ಕುಡ್ಲಾಡು ಫುಡ್ ಕೊರೊಂದು ಇಜ್ಜಾಂಡ್ ಒಂಜಿ 6 ತಿಂಗಳು. ಕೆಲವರು ಮಾತ್ರ ಫುಡ್ ಕೊರ್ಪೇರತ್ತೆ ಸ್ಟ್ರೀಟ್ ಸೈಡ್ ಅಲ್ಪ ಅಲ್ಪ, ಏರ್ಲ ಕೊರೊಂದು ಇಜ್ಜಾಂಡ್. ಆಂಡ ಎಂಕ್ಲು ಕೋವಿಡ್ ಟೈಮ್ ಮಾತ್ರ ಒಂಜಿ ದಿನಲ ಉಂತಾಯಿಜಿ. ಕೋವಿಡ್ ಟೈಮುಡು ಒಂಜಿ 3-4 ತಿಂಗಳು ಎಕ್ಸ್ಟ್ರಾ ಅದು ಖಾಸಗಿ ಆಸ್ಪತ್ರೆ, ಲೇಡಿ ಗೋಷನ್ ಮಾತ ದಿಕ್ಕುಗಳ ಎಕ್ಸ್ಟೆಂಡ್ ಬಂತದ್ದು ಜಾಸ್ತಿ ಫುಡ್ ಕೊರ್ತ. ಬುಕ್ಕ ಹೈವೇಡ್ ಪೋಪುನಂಚಿನ ವೆಹಿಕಲ್, ಹೆವಿ ವೆಹಿಕಲ್ ದಕ್ಲೆಗ್ ಮಾತ್ರ ಫುಡ್ ಕೊರ್ಪುನ ವ್ಯವಸ್ಥೆ ಮಾತ. ಬುಕ್ಕ ಒಂಜಿ ವಿಶೇಷ ಪಂಡ ಈ ಕೋವಿಡ್ ಟೈಮುಡು ದುಬೈ, UAE ಹಿಡಿದು ಏತೋ ಜನ ಸಂತ್ರಸ್ತರು ಅಲ್ಪ ಇಂದಿತ್ತೇರಿ, ಫ್ಲೈಟ್ ಇಜ್ಜಂದೆ. ನಮ್ಮ ದಾದ ಮಂತ ಪಂಡ ಚಾರ್ಟೆಡ್ ಫ್ಲೈಟ್ ಮಂತದ್ದು ಅಕ್ಲೇನೆ ಕುಡ್ಲಾಗ ತರ್ಪಾವಣಂಚಿನ ವ್ಯವಸ್ಥೆ, ಕ್ವಾರಂಟೈನ್ ಕುಳ್ಳವನಂಚಿನ ಮಾತ ವ್ಯವಸ್ಥೆ ಮಂತು ಕೊರ್ತದೆ.
ರಡ್ಡು ಜನ ನಾಲು ಜನ ಇತ್ತನ ಇಲ್ಲಡೆ ರಡ್ಡು ಪೊರ್ತು ಮೂಜಿ ಪೊರ್ತು ಅಟಿಲು ಮಲ್ಪುನೆ ಪಂಡ ಅವು ಒಂಜಿ ರೀತಿದ ಬಂಗದ ಬೇಲೆ. ಸಾಧಾರಣ 400-500 ಜನಕ್ಕೆ ಒಣಸೆಂಕಲ ಅಟ್ಟಣೆ ಮಲ್ಪ ಪಂದ್ ಪನ್ಲೆ. ನಿಕ್ಲೆನ ಈ ಟೀಮ್ ತಾ ಒಣಸದ ಅಟ್ಟಣೆ ಮಲ್ಪುನ, ಅಟಿಲು ಮಲ್ಪುನ ಎಂಚ ಇಪ್ಪುಂಡ ಚಟುವಟಿಕೆ?
ಒಂಜಿ ವಿಷಯ ಪಂಡ ನಮ್ಮ ಒಂಜೇ ಪೊರ್ತು ಕೊರ್ಪುಣು.
ಒಂಜಿ ಪೊರ್ತು.
ಇಂದು ರಾತ್ರಿದ ಒಣಸು.
ರಾತ್ರಿ ಒಣಸು.
ಮಧ್ಯಾಹ್ನದ ಬೇತೆ ಒಂಜಿ ಸಂಸ್ಥೆ ಕೊರ್ಪುಣು. ಕಾಂಡೆಲ ಕೊರ್ಪೇರು ಫುಡ್ ಅಲ್ಪ ಬುಕ್ಕೊಂಜಿ ಸಂಸ್ಥೆ. ಎಂಕ್ಲು ಕೊರ್ಪುಣ ಪಂಡ ಒಣಸು ಕೊರ್ಪುಣ ಅತ್ತಿತ್ತೆ. ಮಧ್ಯಾಹ್ನಕ್ಲು ನುಪ್ಪುಲ ಕಜಿಪುಲ ಕೊರ್ಪೇರು. ಎಂಕ್ಲು ರಾತ್ರಿಗೆ ನುಪ್ಪು ಕಜಿಪತ್ತೆ, ಈ ಚಪಾತಿಲ ಗಸಿ, ಈ ಜನ ಇಡ್ಲಿಲ ತೋವೆ.
ಇಂಚೆ ಕೊರ್ಪುಣೆ. ಬುಕ್ಕ ಸ್ಪೆಷಲ್ ಡೇಸ್ ಮಾತ ವೆಜ್ ಬಿರಿಯಾನಿ.
ಪಂಡ ಒಂಜೊಂಜಿ ದಿನ ಬೇತೆ ಬೇತೆ.
ಬೇತೆ ಬೇತೆ ಡಿಶಸ್ ಇಪ್ಪುಂಡು. ಕೆಲವು ಸರ್ತಿ ಒಟ್ಟಿಗೆ ಫ್ರೂಟ್ಸ್ ಇಜ್ಜಂಡ ಪಾಯಸ ಇಂದು ಮಾತ. ಪಂಡ ಅಟೆಂಡರ್ಸ್ ಅಕ್ಲೆಗ್ ಒಂಜಿ ಖುಷಿ ಆವಡು, ಅಕ್ಲನ ಒಂಜಿ ಎಂಕ್ಲೆಗ್ ಅಕ್ಲೆಡ ಬೇತೆ ದಾಲ ನಿರೀಕ್ಷೆ ಮನ್ಪುಜಿ. ಅಕ್ಲು ಜಸ್ಟ್ ಎಂಕ್ಲೆಗ್ ಒಂಜಿ ಇಂದು ಪ್ರಾರ್ಥನೆ ಮಂತಂಡ ಅಂಡ್ ದೇವರೆಡ ಒಂಜಿ ನಟ್ಟೊಂಡ ಯಾರು ಒಂದು ಪಂಡದು ಆತೆ, ಬೇತೆ ಅಕ್ಲೆಡ ದಾಲ ನಿರೀಕ್ಷೆ ಮನ್ಪುಜಿ. ಇಂಚೆ ಇಪ್ಪುನಾಗ ಎಂಕ್ಲು ಈ ಎಂಕಲ್ನ ಒಂಜಿ ಕಿಚನ್, ಸ್ವಂತ ಕಿಚನ್ ಲಯನ್ಸ್ ಎಂಕ್ಲೆಗ್ ಇಂದು ಮಂತೇರು ಪ್ರಾಯೋಜಕತ್ವ ಕೊರಿಯರು. ಅಂಚೆ ಒಂಜಿ 15 ಲಕ್ಷದ ಪ್ರಾಜೆಕ್ಟ್ ಎಂಕ್ಲ ಒಂಜಿ ಸ್ವಂತ ಕಿಚನ್ ಜೆಪ್ಪುಡು ಮಂತ. ಅಲ್ಪ ಜೆಪ್ಪುಡು ಎಂಕ್ಲ ಎಂಚೆ ಎಂಕ್ಲ ಡೈಲಿ ಇಂದು ಎಂಚೆ ಇಪ್ಪುಡು ಪಂಡ ಮಧ್ಯಾಹ್ನ ಆನಾಗ ಎಂಕ್ಲ ಉಡುಗೆ ಪೋದು ಮಾತಾ ಬೆಡ್ಗೆ ಕೂಪನ್ ಕೊರ್ಪೆ. ಅಪ್ಪ ಕೂಪನ್ದ ಸಂಖ್ಯೆ ಎಂಕ್ಲೆಗ್ ಗೊತ್ತಾಗ್ಬಿಡುತ್ತೆ. ಆ ಸಂಖ್ಯೆನ ಎಂಕ್ಲ ಕಿಚನ್ದ ಏರ್ ಮನ್ಪೇರು, ಅಲ್ಪ ಫುಡ್ ಮನ್ಪೇರು, ಅಕ್ಲೆಗ್ ಪನ್ಪ. ಅಕ್ಲು ಫುಡ್ ಮಂತದ ಮಾತ ರೆಡಿ ಮಂತದ. ಎಂಕಲ್ನ ಒಂಜಿ ವೆಹಿಕಲ್ ಉಂಡು, ಐಟ್ ಮಾತ ಇಂದಕ್ಕೆ ಮಂತ ಒಂಜಿ ಸೆಟಪ್ ಐಟ್ ಮಾತ ದೀಪುನು. ಕರೆಕ್ಟ್ 6 ಗಂಟೆ ಆನಾಗ ವೆನ್ಲಾಕ್ ಹಾಸ್ಪಿಟಲ್ ದಾಡಗ ಬರ್ಪ ಎಂಕಲ್ನ ಗಾಡಿ. ಪಂಡ ಒಂಜಿ ನಿಮಿಷ ಹೆಚ್ಚು ಕಮ್ಮಿ ಆಪುಜಿ. ಆಜಿ ಪಂಡ ಎಂಕಲ 5:45 ಅಲ್ಪ ಇಪ್ಪುವ. ಕರೆಕ್ಟ್ 6 ಗಂಟೆಗೆ ಎಂಕ್ಲು ಫುಡ್ ಕೊರ್ಪ. ಅವು ಏರು ಬರಡು ಬರಂದ ಇಪ್ಪಾಡು. ಕೆಲವು ಸರ್ತಿ ಗೆಸ್ಟ್ ನಕ್ಲು ಮಾತ ಬಣ್ಣಗ ಲೇಟ್ ಆಪುಂಡು, ಎಂಕ್ಲ ಅಕ್ಲೆ ಕಾಪುಜಿ. ಪಂಡ ಇತ್ತೆ ಸುಮಾರು ಜನ ಎಂಕ್ಲೆಗೆ ಬರ್ತ್ಡೇಗೆ, ಆನಿವರ್ಸರಿಗೆ, ಬುಕ್ಕೆ ವೈಕುಂಠ ಸಮಾಧಾನ ಯಾವ ಇಂದು ಮಾತ ಇಪ್ಪುಂಡು. ಐಕ್ ಮಾತ ಎಂಕ್ಲೆಗ್ ಸ್ಪಾನ್ಸರ್ ಮನ್ಪುನ ಅಕ್ಲು ಇಲ್ಲೇರು. ಆಂಡಲ ಅಕ್ಲು ಲೇಟ್ ಆಂಡಲ ಎಂಕ್ಲು ಕಾಪುಜಿ, ಎಂಕ್ಲು ಕೊರ್ಪುಂಡು. ಅಕ್ಲೆ ಪನ್ಪೇರು, ನಿಕ್ಲು ಕೊರ್ಲೆ ಸ್ಟಾರ್ಟ್ ಮನ್ಪುಲೆ, ಎಂಕ್ಲು ಬರ್ಪ ಪಂಡ. ಅಂಚೆ ಎಂಕ್ಲು ಫುಡ್ ಕೊರ್ಪ. ಒಂಜಿ ಅರ್ಧ ಮುಕ್ಕಾಲು ಗಂಟೆ ಆತೆ. ಅಕ್ಲು ಮಾತ ಕ್ಯೂ ಉಂತು ದಿಪ್ಪೇರು, ಕೂಪನ್ ಕೊರ್ಪೇರು, ಎಂಕ್ಲು ಫುಡ್ ಕೊರ್ಪೇರು, ಅಕ್ಲು ಪೋಪೇರು. ಇಂಚನೆ ಎಂಕ್ಲು ನಡತೊಂದುಂಡು ಕರಿ 8 ವರ್ಷದ ಬುಕ್ ಎಂದು ಕಂಟಿನ್ಯೂ. ಒಂಜಿ ದಿನಲ ಎಂಕ್ಲು ದೇವರನ್ನ ದಯಡ್ ದೇವರ ಉಂತಾದ ಜೇರು. ಎಡ್ಡೆ ಕಾರ್ಯ ಮನ್ಪುನಾಗ ದೇವರ ಐಕ್ ಸಪೋರ್ಟ್ ಮಾಡ್ತೀರಿ.
ಖಂಡಿತ. ಇತ್ತೆ ಇಂಚ ನೆಕ್ಲು 8 ವರ್ಷದ ಇಂಚ ಮಲ್ತೊಂದುಲ್ಲರು. ಈ 8 ವರ್ಷಡ್ ಇರೆಗ್ ಮದಪರಾವನ್ನ ಒವ್ವಾಂಡಲ ಒಂಜಿ ಪ್ರಸಂಗ ಇತ್ತುಂಡ ಅವೇನೋರ ನೆನಪು ಮಲ್ತಂದು?
ಫುಡ್ ಕೊರ್ಪುಣ ಪಂಡ ಎಂಕ್ಲ ಅಲ್ಪ ಫುಡ್ ಕೊರೊಂದು ಇಪ್ಪಣಾಗ ಎಂಕ್ಲ ಅಲ್ಪ ಕೇನ್ ಬಾಕ್ಲೇಡ ಕೋಡೆ ಎಂಚೆ ಇತ್ತುಂಡು ನಿಕ್ಲೆಗ್ ಎಡ್ಡೆ ಇತ್ತುಂಡು ಪಂಡ ಅಲ್ಪ ತಿಂಗಳು ಗಟ್ಲೆ ಉಂತನಕ್ಲೆಲ್ಲ ಉಳ್ಳೇರಿ, 15 ದಿನ ಒಂಜಿ ತಿಂಗಳು ವಾರ ಗಟ್ಲೆ ಉಂತನಕ್ಲೆಲ್ಲ ಉಳ್ಳೇರಿ. ಪಂಡ ಅಂಚಿನ ಪೇಷಂಟೆ ಬರ್ಪುಣ ಅಕ್ಲೇಡ ಇಂಚ ಕೇನ್ನಾಗ ಎಂಚೆ ಇತ್ತುಂಡಮ್ಮ ಕೋಡೆದ ಫುಡ್ಡು ಎಡ್ಡೆ ಇತ್ತುಂಡ ಅಪ್ಪಗ ಅಕ್ಲು ಒಂಜಿ ಪಾತ್ರೆ ಮನ್ಪೇರು. ಅವು ಭಾರಿ ಎಂಕ್ಲೆಗ್ ಒಂಜಿ ಮನಸ್ಸಿಗೆ ತಾಗುಣಂಚಿನ ಪಾತ್ರೆ. ಯಾವುದಾದ್ರೂ ಏನು ಅಮ್ಮ, ಏನು ಸರ್ ನೀವು ಕೊಡ್ತಾ ಇದ್ದೀರಲ್ಲ, ಹಸಿದ ಹೊಟ್ಟೆಗೆ ಯಾವುದೂ ನಡೀತದೆ ಅಂತ ಮನ್ಪೇರು. ಎಂಕ್ಲು ಎಡ್ಡಂದನ ಹೈಜಿನಿಕ್ ಫುಡ್ಡೇ ಕೊರ್ಪ. ಆಂಡಲ ಅಕ್ಲ್ನ ಬಂಜಿ ಅವು ಒಂಜಿ ಸಂತೃಪ್ತಿ ಕೊರ್ನಾಗ ಎಂಕಲ್ನ ಒಂಜಿ ಕನ್ನಡ ಒಂಜಿ ಆನಂದ ಬಾಷ್ಪ ಬರ್ಪುಂಡು.
ಖಂಡಿತ. ಐಕೆ ಪನ್ಪುನತೆ ಬಡವಗು ಮಾತ್ರ ನುಪ್ಪುದ ಬಿಲೆ ತೆರಿದಿ.
ಆ ನುಪ್ಪುದ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಂಕಲ್ನ ಈ ಇಂದೆಟ್ ಫುಡ್ ಮಾತ್ರ ಎಂಕ್ಲ ಆ ಫುಡ್ ಕೊರ್ನಾಗ ಕೆಲವರು ವೀಲ್ ಚೇರ್ಗ್, ವಾಕರ್ಗ್, ಇದು ಇಂದಕ್ಕೆ ಮಾತ್ರ ಬರ್ಪೇರು. ವಾಟರ್ ಬೆಡ್ ಬೋಡು, ಬುಕ್ಕ ಲಿಂಬು ಬೋಡು. ಮಸ್ತ್ ಜನಕ್ಕೆ ನಮ್ಮ ಕೈಕಾರಿ ಜನಕ್ಕೆ ಲಿಂಬು ಕೊರ್ತ. ಇಂದು ಮಾತ್ರ ಸ್ಪಾನ್ಸರ್ ಮಂತ. ಇಂದು ಮಾತ್ರ ಕೋವಿಡ್ ಟೈಮ್ ಮಸ್ತ್ ಡೆಡ್ ಬಾಡಿನ ಎನ್ನ ಕೈಯಾರೆಯಾನು ಅವು ಹಿಂದೂ ಅಂಡ ನಂದಿಗುಡ್ಡೆಗೆ ಪೋದು ಪೊತ್ತಾವಣಂಚಿನ ವ್ಯವಸ್ಥೆ ಮಂತನೆಲ್ಲ ಉಂಡು. ಬುಕ್ಕ ನಮ್ಮ ಇಂದು ಇತ್ತಂಡ ನಮ್ಮ ಕಮ್ಮಿ ತಿಕ್ಕೊಂದಿತ್ತನೆ ಅಂಚೆ ಇತ್ತನ ಎಂಕ್ಲು ಪಳ್ಳಿಗೆ ಪೋದು ಇಂದು ಮನ್ಪ ಅಂಚಿನ ಒಂಜಿ ಇಂದುಲ ಲಾಸ್ಟ್ ರೈಟ್ಲ ಮಂತದ ಮಸ್ತ್ ಮಂತದ ಅವು ಮಾತ್ರ ಐತೆ ಮತ್ತೆ ನೆನಪು. ಇಂದು ಈ ಒಂಜಿ ಪ್ರಾಜೆಕ್ಟ್ ಒಟ್ಟಿಗೆ ಎಂಕ್ಲು ಒಂಜಿ ಒರ್ಂಬ ಕುಗ್ರಾಮಣ ಒರ್ಂಬ ಕುಗ್ರಾಮಡ್ ಅಲ್ಪ ಒಂಜಿ ನಲ್ಪ ಐವ ಇಲ್ಲಿ ಇತ್ತಂಡ ಏರ್ಲ ಟಚ್ ಮನ್ಪಂಚಿನ ರಾಜಕಾರಣಿಲ ಅಥವಾ ಒಂಜಿ ಸಮಾಜ ಸೇವೆ ಏರ್ಲ ಸೇವಾ ಸಂಸ್ಥೆಗಳು ಪೋವಾಂದನಂಚಿನ ಊರುಗು ಪೋದು ನಮ್ಮ ಸರ್ವೆ ಮನ್ಪ ಪ್ರತಿ ಇಲ್ಲಲ್ಲ ಪ್ರತಿ ಇಲ್ಲ ಸರ್ವೆ ಮಂತದ ಅಲ್ಪ ಇನ್ಫ್ರಾಸ್ಟ್ರಕ್ಚರ್ ಪಂಡ ಮೂಲಭೂತ ಸೌಕರ್ಯ, ಟಾಯ್ಲೆಟ್ ಇಜ್ಜಂದ್ರೆ ಟಾಯ್ಲೆಟ್ ವ್ಯವಸ್ಥೆ, ಇಲ್ಲು ರಿಪೇರಿ ಇತ್ತನ ಇಲ್ಲು ಮಾಡಿಜ್ಜಂಡ ಮಾಡದ ವ್ಯವಸ್ಥೆ, ಎಜುಕೇಶನ್ ಸಪೋರ್ಟ್ ಅಕ್ಲೆಗೆ, ಬುಕ್ಕ ಹೆಲ್ತ್ಗೆ ಸಪೋರ್ಟ್ ಮಾತ ಮನ್ಪುನಂಚಿನ ಕಾರ್ಯನ್ಲ ಎಂಕ್ಲು ಮಂತೊಂದು ಅವು ಇತ್ತೆ ಕಂಟಿನ್ಯೂ ನಡತೊಂದುಂಡು. ಒಂಜಿ ಗ್ರಾಮ ನಮ್ಮ 2 ವರ್ಷ ಅಬ್ಸರ್ವೇಷನ್ ದೀಪ ಐನೊಂಜಿ ಮಾದರಿ ಗ್ರಾಮ ತೋಜಾದ್ ಬುಕ್ಕ ಬುಕ್ಕೊಂಜಿ ಗ್ರಾಮನ ಸ್ಟಾರ್ಟ್ ಮಾಡ್ಕೊಂಡು ಐತ ಒಟ್ಟಿಗೆ ನಮ್ಮ ಇತ್ತೆ ಪುತ್ತೂರು ತಾಲೂಕು ಸ್ಟಾರ್ಟ್ ಆದ್ರೆ ನಮ್ಮೊಂಜಿ ಕ್ಲಾಸ್ ಆನ್ ವೀಲ್ಸ್ ಪನ್ಪುನ ಒಂಜಿ ಹೊಸ ಕಾನ್ಸೆಪ್ಟ್, ಕಂಪ್ಯೂಟರ್ ಬಸ್. ಇತ್ತೆ ಸರ್ಕಾರಿ ಶಾಲೆಡ್ ಇರು ಸಾಧಾರಣ ತೂದಿಪ್ಪರ್ ನಮ್ಮ ಸರ್ಕಾರಿ ಶಾಲೆಡ್ ಕಂಪ್ಯೂಟರ್ ಲ್ಯಾಬ್ ಪಂಡ ದೀಪುಜಿ, ಒಂಜೇ ರಡ್ಡ್ ಕಂಪ್ಯೂಟರ್ ಗೌರ್ಮೆಂಟ್ ಕೊರ್ದಿಪ್ಪುಂಡು, ಅವು ಒಂಜಿ ಮೂಲೆಗೆ ಪುಂಡು ದಾಯ ಪಂಡ ಅಲ್ಪ ಕಂಪ್ಯೂಟರ್ ಕಲ್ಪಂಡು ಟೀಚರ್ಸ್ ಎಲ್ಲ ಇಪ್ಪುಜೆರ್. ಐಕ್ ಬೋರ್ಡ್ ಅದು ಈ ಗೌರ್ಮೆಂಟ್ ಶಾಲೆ ಜೋಕುಲು ಕಂಪ್ಯೂಟರ್ ಕಲ್ಪಂದೆ ಅಕ್ಲ ಈ ಪ್ರೈವೇಟ್ ಸ್ಕೂಲ್ದ ಜೋಕುಲು ಪ್ರೈವೇಟ್ ಸ್ಕೂಲ್ ಮಾತಾ ವ್ಯವಸ್ಥೆ ಇಪ್ಪುಂಡು, ಕಂಪ್ಯೂಟರ್ ಲ್ಯಾಬ್ ಇಪ್ಪುಂಡು, ಟೀಚರ್ಸ್ ಮಾತಾ ಇಪ್ಪೇರು. ಅಕ್ಕಲ ಮುಕ್ಕುಲ ಜಾಯಿನ್ ಆಪಣೆ ಒಂಜಿ ಹೈಸ್ಕೂಲ್ ಇಜ್ಜಂಡ ಕಾಲೇಜ್ ಇಟ್ಟು ಅಪ್ಪಗ ಮುಕ್ಕುಲ ಈ ಕಂಪ್ಯೂಟರ್ ಮೊಬೈಲ್ದ ನಾಲೆಜ್ ಮಾತ್ರೆಗಳು ಇಪ್ಪುಂಡು, ಈ ಕಂಪ್ಯೂಟರ್ದ ನಾಲೆಜ್ ಇಪ್ಪುಜಿ. ಅಂಚಾದ ಇಪ್ಪುನಾಗ ಅಕ್ಲೆಗ್ ಒಂಜಿ ಕಂಪ್ಯೂಟರ್ ಬಸ್ ಮಂತ ನಮ್ಮ ಕಂಪ್ಯೂಟರ್ ಒಂಜಿ ಎಡ್ಡೆ ಒಂಜಿ ಪ್ರಾಜೆಕ್ಟ್ ಅವು ಕಂಪ್ಯೂಟರ್ ಲ್ಯಾಬ್ ಒಂಜಿ 32 ಜನ ಒಂಜೇ ಟೈಮ್ ಕುಳ್ಳೋದು ಕಂಪ್ಯೂಟರ್ ಕಲ್ಪನೆ ವ್ಯವಸ್ಥೆ. ಇಟ್ಟು 4 ಸ್ಟಾಫ್ ಉಳ್ಳೇರು ಇತ್ತೆಲ್ಲ ಪೋಂದು ಇತ್ತೆ ಕಡಬ ತಾಲೂಕು ಕೂಡ ಉಂಡು ಬಸ್ ನಮ್ಮ ಪುತ್ತೂರು ತಾಲೂಕು ಸಾಧಾರಣ ಕಂಪ್ಲೀಟ್ ಅಂಡ್ 1.5 ವರ್ಷ ಅಂಡ ಅವು ಸ್ಟಾರ್ಟ್ ಮಾಡ್ತದೆ. ಎಂಕ್ಲೆಗ್ ಒಂಜಿ ತಿಂಗಳು 1 ಲಕ್ಷ ರೂಪಾಯಿಗೆ ಖರ್ಚಾಪುಂಡು. ನಮ್ಮ ಚೇರ್ಮನ್ ಉಳ್ಳೇರು ಜಕರಿಯಾ ಸಾಬ್ ಪಂಡದು ಆರು ಆರ್ ನಮ್ಮ ಲೈಫ್ ಟೈಮ್ ಸ್ಪಾನ್ಸರ್ಶಿಪ್ ಕೊಡ್ತಾರೆ. ಆ ಬಸ್ಸದ ಉಳೈ ನಮ್ಮ ಶಾಲೆದ ಜೋಕ್ಲೇನ ಕುಳ್ಳಾದ ಒಂಜಿ ಬಾಲೆಗೆ ಸಾಧಾರಣ 8 ಗಂಟೆದ ಕ್ಲಾಸ್ ಇದು ಬೇಸಿಕ್ ನಾಲೆಜ್ ಕಂಪ್ಯೂಟರ್ ಕೊರೊಂದುಲ್ಲ, ಸರ್ಟಿಫಿಕೇಟ್ಲ ಕೊರ್ಪ. ಇತ್ತೆ ಸುಮಾರು 4000 ಜೋಕ್ಲ ಇಟ್ಟು ಕಲ್ತೀರು 1.5 ವರ್ಷ ಹಿಡಿದು ಐತೆ ಕಂಟಿನ್ಯೂ ಆವೊಂದುಂಡು. ಅವು ಒಂಜಿ ನಮ್ಮ ಒಂಜಿ ಹೊಸ ಕಾನ್ಸೆಪ್ಟ್, ಬೇತೆ ಬೇತೆ ಪ್ರಾಜೆಕ್ಟ್ ನಮ್ಮ ಉಂಡು. ನೆಕ್ಸ್ಟ್ ಎಂಕಲ್ ಒಂಜಿ ಡ್ರೀಮ್ ಪ್ರಾಜೆಕ್ಟ್ ಉಂಡು, ಒಂಜಿ ಸ್ಕಿಲ್ ಡೆವಲಪ್ಮೆಂಟ್ ಒಂಜಿ ಸೆಂಟರ್ ಸ್ಟಾರ್ಟ್ ಮಾಡ್ಬೋಡು, ಜೋಕ್ಲೆಗ್ ಐತ ಬಗ್ಗೆ ಮಾಹಿತಿ ಕೊರಡು.
ಮಸ್ತ್ ಸಾಮಾಜಿಕ ಚಟುವಟಿಕೆಲು ಇದನ್ನ ಸಾಮಾಜಿಕ ಕಾರ್ಯದಂಚಿಯೇ ಬಿಸಿ ಇಪ್ಪುನ ರಶೀದ್ ವಿಟ್ಲ ಇತ್ತೇರೇನ ವೈಯಕ್ತಿಕ ಬದುಕದಂಚಿ ಬರ್ಪುನಾಂಡ ಈತ ಪೂರ ಸಾಮಾಜಿಕ ಚಟುವಟಿಕೆ ಮಲ್ತೊಂದು ಇಪ್ಪುನಾರೀರು ವೈಯಕ್ತಿಕ ಬದುಕಿಗೆ ಏತು ಸಮಯ ಕೊರ್ಪರು, ಇರೇನ ಇಲ್ಲಡಿ ಏರು ಉಲ್ಲಾರು, ಇರೇನ ವೈಯಕ್ತಿಕ ಬದುಕು ಎಂಚ ಉಂಡು ಐತ ಒಂಚೂರು ಪೊಲಬು ಮಲ್ತು ಕೊರ್ಲು.
ಎನ್ನ ವೈಯಕ್ತಿಕ ಪಂಡ ಎಂಕ್ ಬುಡದಿಲ ಒಂಜಿ ಪೊಣ್ಣು ಬಾಲೆ ಇಪ್ಪುನು, ಆಳೈತೆ ಫಸ್ಟ್ ಇಯರ್ PUC ಪುತ್ತೂರುಡು ಕಲ್ತೊಂದುಲ್ಲಾಳು. ಬೊಕ್ಕ ಎಂಕ್ಲು ಮೂಜೇ ಜನ ಇಪ್ಪುನು ಇಲ್ಲಲು. ಬೊಕ್ಕ ಪಪ್ಪ ಉಳ್ಳೇರು, ಆರೆ ನಮ್ಮ ಜಮ್ಮ ಇಲ್ಲಡು ಅಲ್ಪ ಉಳ್ಳೇರು. ನಮ್ಮ ತೀರ್ಪು ಇರೋದಕ್ಕೆ ಪಪ್ಪ ಬುಕ್ಕೊಂಜಿ ಮದುಮೆಯರು ಆಯ್ತು ಅಲ್ಪ ಅಂಚನೆ ಚಿಕ್ಕಮ್ಮಲ ಉಳ್ಳೇರಿ. ಬೊಕ್ಕ ಅಕ್ಲು 4 ಜನ ಜೋಕುಲು, ಮಲ್ಲ ಸಂಸಾರ.
ಅಂಚ ಆರು ಅಕ್ಲು ಎಡ್ಡೆ ಎಜುಕೇಟೆಡ್ ಆದ್ ಎಡ್ಡೆ ಕಲ್ತು ಮೂಜ್ ಜನ ಆಣ್ ಜೋಕ್ಲು ಬಾರಿ ಎಡ್ಡೆ ಎಡ್ಡೆ ಪೊಸಿಷನ್ ಉಳ್ಳೇರು ಅಕ್ಲು. ಎಂಕ್ಲು ಓಡೆಗಾಂಡ್ಲ ಒಂಜಿ ಐತಾರ ಒಂಜಿ ಪೋಯರ ಅಂದ್ ಪ್ಲಾನ್ ಮಂತ್ ದಿಪ್ಪುವ. ಇಜ್ಜಾಂಡ ರಜೆತ್ತ ಟೈಮ್ ಉಂಡು, ಇಜ್ಜಾಂಡ ಬಯ್ಯಡ್ ಒಂಜಿ ಪೋಯಿದ್ದು. ಆತನಾಗ ಇಂಚಿನ ದಾಯ್ತಾನ್ಲ ಒಂಜಿ ಎಮರ್ಜೆನ್ಸಿ ಬರ್ಪುಂಡು ಮಸ್ತ್. ಒಂಜೊಂಜಿ ಒಂಜಿ ಮೀಟಿಂಗ್ ಇಪ್ಪುಂಡು, ಇಜ್ಜಾಂಡ ಎಂಚಿನಾನ್ಲ ಸೋಷಿಯಲ್ ಸರ್ವಿಸ್ ಪೋಯರ ಓಡೆಗಾಂಡ್ಲ ಪೋಯರ ಇಪ್ಪುಂಡು. ಅವು ಅಕ್ಲೆಗ್ ಬಾರಿ ಒಂಜಿ ಇರಿಟೇಷನ್ ಆವೊಂದುಂಡು. ಅವು ಎಂಕ್ಲ ಇರಿಟೇಷನ್ ಆಪುಂಡು. ಆಂಡಲ ಅಕ್ಲೆಗ್ ಬೋಡಾದ್ ಏನ ಮಸ್ತ್ ಟೈಮ್ ಕೊರ್ಪೆ ಅಣ್ಣ, ಕೊರ್ಪುಜಿಂದ ಇಜ್ಜಿ. ಎಂಕ್ಲ ಎಂಚನ್ಲ ಇದು ಪೋಯರ ಮಾತುಂಡು, ಪಿದೈ ಮಾತ ಪೋಪ. ಆಂಡ ದುಂಬುದಾತ್ ಇತ್ತೆ ಫ್ರೀ ಆದ ತಿಕ್ಕುಜಿ. ದುಂಬಾಂಡ ಎಂಕ್ಲು ರೆಗ್ಯುಲರ್ ಪೋಂದಿತ್ತ, ಇತ್ತೆ ಕಮ್ಮಿ. ಇತ್ತೆ ಇಲ್ಲಾಲೆ ಇತ್ತೆ ಬುಕ್ಕ ಮಗಲ್ ಅಂಚನೆ PUC ಅತ್ತೆ ಅಂಚೆ ಇಪ್ಪಣ ಜಾಸ್ತಿ ಪೋಯರ ಆಪುಜಿ.
ಒತ್ತಡಲು ಮಸ್ತ್ ಉಂಡು.
ಒತ್ತಡಲು ಮಸ್ತ್ ಉಂಡು.
ರಶೀದ್ ವಿಟ್ಲ, ಇತ್ ಪೂರ ಇರು ಬೇಲೆ ಮಲ್ತೊಂದುಲ್ಲರು, ಅವಲ ಮದೆಟ್ಟು ಉಂತುದು ಬೇಲೆ ಮಲ್ತೊಂದುಲ್ಲರು. ಆಂಡಲ ಕೆಲವು ಸಂಘ ಸಂಸ್ಥೆಲು ಇರೇನು ಗುರ್ತಿಸಾದು ಒಂಜಾತ್ ಮಾನಾದಿಗೆಲು ಮಲ್ತದ. ಅಂಚ ನೆನಪು ಮಲ್ಪುನಾಂಡ ಇರೆಗ್ ತಿಕ್ಕಿನ ಮಾನಾದಿಗೆಲು ಪಂಡ ಪ್ರಶಸ್ತಿಲು ನೆನಪು ಮಲ್ಪುನಂಚಿನ ಹೂವಾಂಡಲ ಇತ್ತುಂಡ ಪನ್ಲೆ.
ಅವೇ ನಮಕ್ ಇತ್ತೆ ದಾದ ಪಂಡ ಮಸ್ತ್ ಇದು ಮಾನಾದಿಗೆ ಪ್ರಶಸ್ತಿ ಮಾತ ತಿಕ್ಕದುಂಡೆ. ಎಂಕ್ ಬಾರಿ ಒಂಜಿ ಸರ್ಪ್ರೈಸ್ ಒಂಜಿ ಮಾನಾದಿಗೆ ಪಂಡ UAE ದುಬೈಡ್ ತಿಕ್ಕಣವು. ಅಂಚನೆ ಮದೀನಡ್ ಸೌದಿ ಅರೇಬಿಯಾಡ್ಲ ಇಂದಾತಂಡು ಮಾನಾದಿಗೆ ಆತಂಡು, ಬಹರೈನ್ಡ್ ಆತಂಡು, ಬೇತೆ ಬೇತೆ ದೇಶಡ್ ಆತಂಡು. ಆಂಡ ಎಂಕ್ ಮಸ್ತ್ ಖುಷಿ ಕೊರ್ನ ಪಂಡ ಎಂಕ್ಲ ಊರುಡು ಐನಂಚಿನ ಒಂಜಿ ಮಾನಾದಿಗೆ ಅವು ಏಪಲ ಎಂಕ್ ಮರಪೆರಾಪುಜಿ. ಮಸ್ತ್ ಸಂಘ ಸಂಸ್ಥೆಲು ಎನ್ನ ಊರುಡು ಎಂಕ್ ಮಾನಾದಿಗೆ ಮಂತೈತೆ. ಲಯನ್ಸ್ ಕ್ಲಬ್ ಆದಿಪ್ಪು, ಜೆಂಡ ರೋಟರಿ ಕ್ಲಬ್ ಆದಿಪ್ಪು, JC ಬುಕ್ಕ ಬೇತೆ ಬೇತೆ ಸಂಘ ಸಂಸ್ಥೆ, ಬೇತೆ ಬೇತೆ ವಿದ್ಯಾಸಂಸ್ಥೆಲು ಮತ್ತ ಮಂತ. ಆ ಊರುಡಾಣಗ ಎಂಕ್ಲ ಊರುಡು ಒಂಜಿ ಆಂಡತ್ತ ಅಂದ್ ಪನ್ಪುಂಡು ಒಂಜಿ ಪೆರ್ಮೆ ಇಪ್ಪುಂಡು. ಓಳು ಓಳು ವಿದೇಶಡ್ ಓಳು ಆಂಡಲ ಎಂಕ್ಲ ಊರುಡಾಯಿನೈಕ್ ಒಂಜಿ ಮಲ್ಲ ಪ್ರಾಶಸ್ತ್ಯ ತಿಕ್ಕುಂಡು.
ರಶೀದ್ ವಿಟ್ಲರ್, ಒಂಜಿ ಪಾತೆರ ಉಂಡು, ಒರಿ ವ್ಯಕ್ತಿಗ್ ಎಲ್ಲದ ಬಗ್ಗೆ ಮಸ್ತ್ ಕನಕುಲು ಇಪ್ಪುಂಡಿಗೆ. ಐಟಲ ಇರು ಸಾಮಾಜಿಕ ಚಟುವಟಿಕೆ ಇತ್ತುನಾರು. ಇರೆಗ್ ಎಲ್ಲದ ಬಗೆಟ್ ದಾದ ಕನ ಉಂಡು? ಎಲ್ಲೆ ಪಂಡ ದಾದ ಇರೆಗ್?
ಒಂಜಿ ಪಂಡ ನಮ್ಮ ಕರಾವಳಿ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಎಂಕ್ಲು ಮಾತ ಪರಸ್ಪರ ಬಾರಿ ಖುಷಿಟ್ಟಿಚ್ಚಿನಂಚಿನ ಎಂಕ್ಲು ಎಲ್ಲಿ ಇಪ್ಪುನಾಗ ಪರಸ್ಪರ ಒಂಜಿ ಸಾಮರಸ್ಯಡ್ ಸೌಹಾರ್ದದ ಇತ್ತಿನಂಚಿನ ಒಂಜಿ ಪ್ರದೇಶ ಕರಾವಳಿ ಜಿಲ್ಲೆ ಇತ್ತೆಲ್ಲ ನಮ್ಮಟ್ಟ ಉಂಡು. ಆಂಡ ಈ 1-2% ಜನಕ್ಕುಲು ಅವು ಹೂವೇ ಜಾತಿ ಆದಿಪ್ಪೊಡು, ಐಟ್ ಇಪ್ಪುನಂಚಿನ 1-2% ಜನಕ್ಕುಲು ಹಿಡ್ದು ಆದ್ ಬಾಕಿ 98% ಜನಕ್ಕುಳಿಗೆ ಬಾರಿ ಅನ್ಯಾಯ ಒಂದುಂಡು.
ಇರಿಟೇಷನ್ ಆವೊಂದುಂಡು. ಅವು ಆಯರ ಬಲ್ಲಿ, ಅವು ದುಂಬದ ಸಮಯಡ್ ಎಂಕ್ಲು ಉಂತಾವಡು. ದಾಯಪಂಡ ನಮ್ಮ ಮಾತ ಅನ್ನ ಮಿಗಿನ ಅಂಚಿನ ಅಂಚೆ ಇಪ್ಪುನಕ್ಲು ಎಂಕ್ಲೆನುಳೆ ದಾಯಗ್ ದ್ವೇಷ ಖಾಲಿ ಒಟ್ಟಿಗೆ ಎಂಕ್ಲು ಮಾತೆರ್ಲ ಸೌಹಾರ್ದ ಇಪ್ಪೆರ ಬಲ್ಯ, ದುಂಬದಲ್ಲ ಇಪ್ಪೆರ ಬಲ್ಯ. ಎಂಕ್ಲು ಎಲ್ಲಿ ಇಪ್ಪುನಾಗ ಇತ್ತೆ ತುಲೆ ಓಡೆ ಮುಟ್ಟ ಎತ್ತುದುಂಡ ಪಂಡ ಯಾನಿತ್ತೆ ಇಂಚ ಈತಂಡ್ಲ tulu ಪಾತೆರ್ಪೆ. ಎಂಕಲ್ನ ಜೋಕ್ಲೆಗ್ tulu ಬರ್ಪುಜಿ, ಎಂಕಲ್ನ ಜೋಕ್ಲೆಗ್ ಎಂಕಲ್ನ ಇಲ್ಲದ ಭಾಷೆಲ ಬೊಕ್ಕ ಕನ್ನಡ ಇಂಗ್ಲೀಷ್ ಬರ್ಪುಂಡ. ತುಳುತ್ತ ಬಗ್ಗೆ ಎಂಕಲ್ನ ಜೋಗ ಎನ್ನ ಎನ್ನ ಫಾರ್ ಎಕ್ಸ್ ಎನ್ನ ಉದಾಹರಣೆ ಎನ್ನ ಮಗಳಿಗೆ ಮಗಳಿಗೆ tulu ಅರ್ಥಲ ಆಪುಜಿ, ಅಲ್ಲಿ ಪಾತೆರ್ಲ ಆಪುಜಿ. ಎಂಕ್ಲು ಬರೋ ಒಂಜೊಂಜಿ ಶಬ್ದನ ಇತ್ತೆ ಕಲ್ಪ ಒಂದುಲ್ಲ. ಅಲ್ಲಿ ಇತ್ತೆ PUC. ಎಂಕ್ಲು ಎಲ್ಲಿ ಇಪ್ಪುನಾಗ ರಡ್ಡನೇ ಮೂಜನೇ ಕ್ಲಾಸ್ ಇಪ್ಪುನಾಗನೇ tulu ಕಲ್ತದ ಆತಿತ್ತು. ದಾಯಪಂಡ ಎಂಕ್ಲು ಮಾತೆರ್ಲ ಬೆರತ್ತೊಂದಿತ್ತ ಸ್ಯಾಲೆಡ್. ಇತ್ತೆ ಇಜ್ಜಿ, ಇತ್ತೆ ಮಾತ ಡಿವೈಡ್ ಆದ್ ಪೋತುಂಡು. ಇಲ್ಲಿ ಇತ್ತೆ ಎಂಕಲ್ನ ಕೈತಲ್ದ ಇಲ್ಲ ಎಂಕಲ್ನ ಇಲ್ಲ ಪರಸ್ಪರ ಪಾತೆರ್ನ ಅವು ಪೋತುಂಡು. ಮಲ್ಲ ಮಲ್ಲ ಕಾಂಪೌಂಡ್ ಬತ್ತುಂಡು ಇಲ್ಲಡೆಗೆ ಮಾತ. ಇಂದು ಮಾತ ಸರಿಯಾವಡು ದುಂಬುದ ದಿನಟ್ಟು ಸಮಾಜ ಸೇವೆ ಮುಖ್ಯ ಅದು ಇಂದು ಸರಿಯಾವಡು ಮಾತ್ರ ನಮ್ಮ ಸಂತೋಷ ಇಪ್ಪುಣ ಪನ್ಪುಣವೇ ಎನ್ನ ಒಂಜಿ ಆಶಯ.
ನಮ್ಮ ನಮ್ಮ ಈ ಗೋಡೆ ಕಟ್ಟದ ದಾದಾ ಒಂದು ಉಂಡು ಪಂಡ ನಮ್ಮ ಕೈತಲ್ದ ಇಲ್ಲದಕ್ಲು ನಮ್ಮ ನೆರೆಕರೆದ ಇಲ್ಲದಕ್ಲು ನಮ್ಮ ನಮ್ಮಂದಿನಂಚಿನ ಪರಿಸ್ಥಿತಿಗೆ ಬೈದ ಪಂದ.
ಗೋಡೆ ಕಟ್ಟದ Correct correct.
ನನ್ನ ದುಂಬು ದಾದಾಂಡಲ ಒಂಜಿ ಚಟುವಟಿಕೆ ಮಲ್ಪೋಡು, ಸಾಮಾಜಿಕ ಚಟುವಟಿಕೆ ಮಲ್ಪೋಡು ಪಂಡ ಓವು ಯೋಜನೆ ಇರೇನ ಮಂಡೆಡುಂಡು?
ನಮ್ಮ ಈ ಎಂ ಫ್ರೆಂಡ್ಸ್ ಹಿಡಿದು ಒಂಜಿ ಪ್ರಾಜೆಕ್ಟ್ ಮಂತೊಂದುಲ್ಲ. ನಮ್ಮ ಚೇರ್ಮನ್ ಜಕರಿಯಾ ಜೋಕಟ್ಟೆ ಅಂದುಲ್ಲೇರು, ಮಸ್ತ್ ಕೊರೊಂದುಲ್ಲೇರು. ಆರು ಒಂಜಿ 80,000 ಜನಕ್ಕೆ ಕೆಲಸ ಕೊಡ್ತೀರು ಸೌದಿ ಅರೇಬಿಯಾಡ್. ಅಂಚಿನ ಆತ್ಮಲ್ಲ ಕಂಪನಿ ಭಾರಿ ಉದಾರತೆ ಆರಿಗೆ ಮಲ್ಲ ಇದು ಸಿಂಪ್ಲಿಸಿಟಿ, ಆರಿಗೆ ಒಂಜಿ ಸರಳತನ, ಆರೆ ಒಂಜಿ ಸಪೋರ್ಟ್ ಮಂತೊಂದುಲ್ಲೇರು. ನಮ್ಮ ಒಂಜಿ ಸ್ಕಿಲ್ ಡೆವಲಪ್ಮೆಂಟ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡ್ಪೇರ. ಐಟ್ ಆರೆಗ್ಲ ಐಟ್ ಕಲ್ತನಂಚಿನ ಜೋಕ್ಲೆಗ್ ಬೇಲೆ ಕೊರ್ಪುನ ಕೆಪಾಸಿಟಿಲ ಆರೆಡ್ ಉಂಡು. ಆರೆಗ್ ಅಂಚಿನ ಜನಕ್ಕಳು ಬೋಡು. ಅಂಚ ಇತ್ತೆ ಜನಕ್ಲೆಗಿತ್ತೆ ದಾದ ಪಂಡ ಐತೆ ಎಂಕ್ಲು ದಾದ ಕಲ್ತ ಇತ್ತೆ ಎಂಕ್ಲು SSLC PUC ಜನ ಡಿಗ್ರಿ ಮಂತ ಐತ ಸರ್ಟಿಫಿಕೇಟ್ ನಮ್ಮಡ ಇಪ್ಪುಂಡು. ಆಂಡ ಆ ಮಾನವೀಯ ಗುಣ ಸ್ಟೂಡೆಂಟ್ಸ್ ಅವು ಬರೋಡು. ಬುಕ್ಕ ಅಕಲ್ನ ಸ್ಟೂಡೆಂಟ್ಸ್ ಸರೆಟ್ ದಾದ ಉಂಡು, ಅಕಲೆಗ್ ಒಂಜಿ ಸ್ಕಿಲ್ ಇಪ್ಪುಂಡು, ಕೌಶಲ್ಯ ಇಪ್ಪುಂಡು, ಅವು ಪಿದಾಯಿ ಬರೋಡು. ಐಕ್ ಬೋರ್ಡಾದ ನಮ್ಮ ಒಂಜಿ ಇನ್ಸ್ಟಿಟ್ಯೂಷನ್ ಮನ್ಪೊಡು ಪಂಡದು ಜೈದ ಅವು ದುಂಬದ ದಿನಟ್ಟ ಆವಡದು ಪಂಡದು ಎಂಕಲ್ ಒಂಜಿ ಪ್ರಾರ್ಥನೆ.
ಪ್ರಾರ್ಥನೆ. ಇತ್ತೆ ಮಾತಿರೆಗ್ಲ ಒಂಜತ್ತು ಒಂಜಿ ಸನ್ನಿವೇಶ ಒರಿಯಗ್ thanks ಇಜ್ಜಿಂಡ ಸೊಲ್ಮೆ ಪನ್ಪುನ ಒಂಜಿ ಕ್ರಮ ಉಂಡು. ಈರೊಂಜಿ thanks ಪನ್ಪುನಾಂಡ ಎರೆಗ್ thanks ಪನ್ಪರ್?
ಎಂಕ್ thanks ಪನ್ಪುನಂಡ ಎನ್ನ ಜೀವನಡ್ ಎನ್ನ ಲೈಫುಡು ಎನ್ನನು ಈತ್ ಒಂಜಿ ಒಂಜಿ ಲೆವೆಲ್ಗೆ ಕೊಣತನ ಪಂಡ ಮುಖ್ಯವಾದ ಎನ್ನ ಅನ್ನೆ ಮಾಮೂದು ಪಂಡದು. ಆಯನ ಎಂಕ್ ಏಪಳ ಮರೆ ಪೇರ ಸಾಧ್ಯ ಇಜ್ಜಿ. ಬುಕ್ಕ ಎನ್ನ ಪಪ್ಪ.
ಪಪ್ಪನ ಪುದರ್ ಪಂತನೇ ಇಜ್ಜರಿದ ಮುಟ್ಟ.
ಪಪ್ಪ ಕುഞ്ഞಿಪ್ಪ ಆಜಿ ಪಂಡದು ಆರಿನ ಎಂಕಲ್ನ ಊರುಡು ಮಾತ ಜವಳಿ ಕುಂಚ ಅಂದೆ ಲೆಪ್ಪುಣೆ ಪಂಡ ಆರು ಜವಳಿದ ಬೇರ ಮಂತೊಂದಿತ್ತೇರು. ಆರ್ನ ಇಲ್ಲ ಸೆರಂತಿ ಮಠ. ಆರು ಇತ್ತೆ ಆರೆಗೆ 87 88 ಇಯರ್ಸ್ ಆಂಡ್. ಆರೋಗ್ಯವಾದ ಉಳ್ಳೇರು, ಮರಪೇರ ಸಾಧ್ಯ ಇಜ್ಜಿ. ಮುಖ್ಯವಾದ ಇತ್ತೆ ಎನ್ನ ಅಮ್ಮನ ಸ್ಥಾನ ಇಪ್ಪಣ ಎನ್ನ ಮಲ್ಲ ಚಿಕ್ಕಮ್ಮ ಉಳ್ಳೇರು. ಆರೇನು ಮುಕ್ಳಿನ ಮಾತ ಏಪಲ ನೆನಪದಿಡಪ್ಪಣಂಚಿನ ವಿಷಯ.
ರಶೀದರೆ, ಇದ್ದ ಮುಟ್ಟ ಇರೇನ ಒಂಜಿ ಸಾಮಾಜಿಕ ಬದುಕಾವಡು, ವೈಯಕ್ತಿಕ ಬದುಕಾವಡು, ಉಂದೇನ ಮಾತ ಎಂಕ್ಲಿನೆದುರು ಬುಡ್ಪಾದಿಯರು. ಬಾರಿ ಪೊರ್ಲುಡು ಕೆಲವಾತು ವಿಚಾರಲೇನು ಪಟ್ಟೊಂಡರು. ಅಂದ್ ನಮ್ಮ ನಮ್ಮುಲ ಇಪ್ಪುನ ಆ ಗೋಡೆಲು ಅವು ತಿರ್ತು ಬೂರೋಡು. ಮಾತೆರೆಲ್ಲ ನೆತ್ತೆರ್ದ ಗುಣ ಕೆಂಪು ಪನ್ಪುನೈನು ಸುರೂಕಾದ ಜನಕ್ಲು ಅರ್ಥ ಮಲ್ತನಡು ಪನ್ಪುನೈ ತೊಟ್ಟುಗು ಈತು ಪೊರ್ತು ಪಾತೆರ್ನೈ ಉಡಲ್ದ ಪಾತೆರದ ಪರವಾದ ಇರೆಗ್ ಮಸ್ತ್ ಸೊಲ್ಮೆ ಸಂದ ಒಂದುಲ್ಲೆ.
ಇರೆಗ್ಲ ಏನ ಆಚೆ ಪನ್ಪುಣದ ಪಂಡ ಎನ್ನನ ಒಂಜಿ ಗುರುತಿಸಾದ ಈ ಆಕಾಶವಾಣಿದ ಈ ಒಂಜಿ ಸ್ಟುಡಿಯೋಗೆ ಕೊಣತಾರೆ, ಕೊಣತದ ಪಾತೆರ ಪೇರು. ಅಂಚ ಈರೆಗ್ಲ ಬುಕ್ಕ ಮುಲ್ಪದ ಮಾತ ಏರು ಮಾತ ಉಳ್ಳೇರು ಸಿಬ್ಬಂದಿಲು ಅಕ್ಲೆಗ್ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿನ ಸೊಲ್ಮೆಲ ಪಣೊಂದುಲ. I ತೊಟ್ಟುಗು ನಮ್ಮ ಕೆಲವಾತ್ ಯೋಜನೆಲ್ಲ ಉಂಡತ್ತೆ, ಐಕ್ ನಿಕ್ಲು ಮಾತ ಬರೋಡು, ಅಡೆಗೆ ಬತ್ತದ ತೂವೋಡು. ಏಪಲ ನಿಕ್ಲು ಏಪ ಬತ್ತನಲ್ಲ ಎಂಕ್ಲು ಎದ್ಕೊಂಡು ನಿಕ್ಲಿನ.
ಖಂಡಿತ, ಸೊಲ್ಮೆಲು ಸರ್.
Thank you, ಸೊಲ್ಮೆಲು.